ಎಸ್ ಆತ್ಮೀಯ ಸ್ನೇಹಿತರೆ, ನಮಗೆಲ್ಲರೂ ನಮಸ್ಕಾರಗಳು. Swami Vivekananda Study Center ಆತ್ಮೀಯವಾಗಿ welcome ಮಾಡುತ್ತಾ ನಾನು ನಿಮ್ಮೆಲ್ಲರ ಕೋಚ್ ಸರ್. ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವ ಹಾಗೆ ಸೊ ಇವತ್ತಿನ ಒಂದು ವಿಡಿಯೋ ವಿಶೇಷವಾಗಿ ಮತ್ತು ಸ್ಪೆಷಲ್ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಸೊ ಪರ್ಫೆಕ್ಟ್ ಆಗಿ ಏನ್ ಮಾಡಿ ಅಂದ್ರ ಸೊ ನೋಡಿ ಅಂತ ಹೇಳ್ತಾ ಇದ್ದೇನೆ. ಸೊ ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏನು ವಿಶೇಷತೆ ಇದೆ. ಸೊ ಇಲ್ಲಿ TET ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಬರ್ತಕ್ಕಂಥ ದಿನಗಳಲ್ಲಿ TET ಪರೀಕ್ಷೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ TET ಬಗ್ಗೆ ಏನೆಲ್ಲ ಮಾಡಬೇಕು, ಸೊ ಪೇಪರ್ 1 ಆಗಿರ್ಬೋದು, ನೆಕ್ಸ್ಟ್ ಪೇಪರ್ 2 ಆಗಿರ್ಬೋದು. ಸೊ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ನಾನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಸೊ ಕಾಮನ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ಗಳನ್ನ ನಾವು ನೋಡ್ತಾ ಇದ್ದೇನೆ. ಸೊ ಕನ್ನಡ ಇದೆ, ಕನ್ನಡ ಕಾಮನ್ ಇರ್ತಾ ಇದೆ, ಇಂಗ್ಲೀಷು ಕಾಮನ್ ಇದೆ, ಜೊತೆಗೆ ಸೈಕಾಲಜಿನೂ ಸಹಿತ ಏನಾಗಿದೆ ಹೇಳ್ರಿ ಕಾಮನ್ ಇದೆ. ಸೊ ಎರಡಕ್ಕೂ ಪೇಪರ್ 1 ಆಗಿರ್ಬೋದು ಮತ್ತು ಪೇಪರ್ 2 ಎರಡಕ್ಕೂ ಕಾಮನ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ಗಳಿರೋದ್ರಿಂದ ಸೊ ಇಲ್ಲಿ ಎಲ್ಲರೂ ಸಹಿತ ಸ್ಟಡಿ ಮಾಡೇ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಏನಾಗ್ತದಪ್ಪ ಆ ಥರ ಅಂಕಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತಾ ಇದೆ. ಬಟ್ ನಾನಿಲ್ಲಿ ಚರ್ಚೆ ಮಾಡೋದು ಏನಪ್ಪಾ ಆ ಥರ, ಸೊ ಪೇಪರ್ 1 most important so that is ಯಾವ್ದಪ್ಪ ಅಂದ್ರ ಮ್ಯಾಥ್ಸ್ ಆಗಿರ್ಬೋದು, ಜೊತೆಗೆ ಸೈನ್ಸ್ ಆಗಿರ್ಬೋದು. ಪೇಪರ್ 2 ನಲ್ಲಿ ಸಹಿತ ಮ್ಯಾಥ್ಸ್ ಆಗಿರ್ಬೋದು ಅಥವಾ ಸೈನ್ಸ್ ಆಗಿರ್ಬೋದು. ಸೊ ಈ ವಿಷಯಗಳ ಬಗ್ಗೆ ಬಹಳಷ್ಟು ವಿಚಾರನ ನಾವು ಮಾಡಲೇಬೇಕಾಗ್ತಾ ಇದೆ. Because of 60 marks ಇಲ್ಲಿ ಕಂಡು ಬರ್ತಾ ಇದೆ, ನೆನ್ಪಿಟ್ಕೋರಿ. 60 ಮಾರ್ಕ್ಸ್ ಇಲ್ಲಿ ಇರುವುದರಿಂದ ಸಾಕಷ್ಟು ಒಂದು ಬಿಗ್ ಕಾನ್ಸೆಪ್ಟ್ ಅಂತಾನೆ ಹೇಳ್ಬೋದು, ಅಥವಾ ಬಿಗ್ ಒಂದು ಸ್ಟ್ರೆಂತ್ ಅಂತಾನೆ ಹೇಳ್ಬೋದು, ಹೌದಾ? ಹಾಗಾದ್ರೆ ಈ ಒಂದು TET ಅತಿ ಹೆಚ್ಚು ಅಂಕಗಳನ್ನ ಗಳಿಸ್ಬೇಕಾದ್ರೆ ಅಥವಾ ಸ್ಕೋರ್ ಅನ್ನ ಹೆಚ್ಚಿಗೆ ಮಾಡ್ಬೇಕಾದ್ರೆ ಸ್ಟಡಿ ಯಾವ ರೀತಿ ಮಾಡ್ಬೇಕು ನಾವು, ಸೊ ಬರ್ತಕ್ಕಂಥ ದಿನಗಳಲ್ಲಿ ಪರೀಕ್ಷೆ ಯಾವ ರೀತಿ ಇರ್ಬೋದು, ಲಾಸ್ಟ್ ಟೈಮ್ ನಾವು ನೋಡಿದ ಪರೀಕ್ಷೆ ಯಾವ ರೀತಿ ಇತ್ತು, ಅದರಲ್ಲಿ ಸೈನ್ಸ್ ಮತ್ತು ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಸಹಿತ ನಾವು ಚರ್ಚೆ ಮಾಡಿದ್ದೇವೆ. ಹಾಗಾಗಿ ದಯವಿಟ್ಟು ನಾನೇನು ಹೇಳೋದಪ್ಪ ಅಂದ್ರೆ ಇವತ್ತಿನ ಈ ಕಾನ್ಸೆಪ್ಟ್ನಲ್ಲಿ ಸಹಿತ ನಾನು ನಿಮಗೆ ಸೈನ್ಸ್ ಮತ್ತು ಮ್ಯಾಥ್ಸ್ ಯಾವ ರೀತಿ ಓದಬೇಕು ಅನ್ನೋದ್ರ ಬಗ್ಗೆ ಚರ್ಚೆನ ಮಾಡ್ತಾ ಇದ್ದೇನೆ ಪೇಪರ್ 2ಗೆ ಸಂಬಂಧಪಟ್ಟಂತೆ. ನಾವು ಇಲ್ಲಿ ನೋಡ್ತಾ ಇದ್ದಾವೆ ಪೇಪರ್ 1 ಏನಿದಲ್ಲ, ಸೊ ಪೇಪರ್ 1 ಏನಿದಲ್ಲ, ಸೊ ಸಾಕಾಗ್ತಾ ಇದೆ ಸ್ನೇಹಿತರೆ. ಎಲ್ಲಿ ತನಕಪ್ಪ ಅಂತ ಕೇಳಿದ್ರೆ ಸೊ ನಿಮ್ಗೆ ಗೊತ್ತಿರಲಿ ಎಲ್ಲಿ ತನಕ ಹೇಳ್ರಿ, 8th 9th 10th. So ಇಷ್ಟು ಸಿಲೆಬಸ್ ಅನ್ನು ನೀವು ಕವರ್ ಮಾಡ್ರಂದ್ರೆ ಸೊ you can definitely ಏನ್ ಮಾಡ್ಬೋದು ಹೇಳ್ರಿ, ಪೇಪರ್ 1 ಅನ್ನ ಕ್ರ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ ಇದೆ. 8th 9th 10th maths ಸಂಬಂಧಪಟ್ಟಂತ ಡೀಟೇಲ್ ಆಗಿ ನೀವು ಏನಾದ್ರು ಸ್ಟಡಿ ಮಾಡಿದ್ದೆ ಆದ್ರೆ ಖಂಡಿತ ನಿಮಗೆ ಏನಾಗ್ತದೆ ಹೇಳ್ರಿ, ಪೇಪರ್ 1 ಕ್ಲಿಯರ್ ಆಗ್ತಾ ಇದೆ. ಬಟ್ ಪೇಪರ್ 2 ನಾವು ಚರ್ಚೆ ಮಾಡೋದ್ರೆ ಸೊ ಮ್ಯಾಥ್ಸ್ ಆಗಿರ್ಬೋದು 30 ಅಂಕಗಳು ಬರ್ತಾ ಇದಾವೆ, 30 ಮಾರ್ಕ್ಸ್ ಇದಾವೆ. ಸೈನ್ಸ್ ಸಹಿತ ಏನಿದೆ ಹೇಳ್ರಿ 30 ಮಾರ್ಕ್ಸ್ ಇದಾವೆ ಪೇಪರ್ 2ಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, ಹೌದಾ? ಸೊ 30 ಮಾರ್ಕ್ಸ್ ನಲ್ಲಿ ನಿಮ್ಗೆ ಗೊತ್ತಿರಬೇಕು ಸುಮಾರು ಒಂದು 20 ಮಾರ್ಕ್ಸ್ ಏನಾಗ್ತದಪ್ಪ ಆ ಥರ ಸೊ ಡಿವೈಡ್ ಆಗ್ತಾ ಇದೆ. 8th ಆಗಿರ್ಬೋದು, 9th ಆಗಿರ್ಬೋದು, 10th ಆಗಿರ್ಬೋದು, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ 8th 9th. ಇನ್ನು 10 ಮಾರ್ಕ್ಸ್ ಏನಿದಲ್ಲ, ಸೊ that is 10ದಾಗ ಒಂದು 4 ಏನಾಗಿರ್ತಾವಪ್ಪ ಅಂದ್ರೆ ಬೋಧನಾಶಾಸ್ತ್ರದ ಕ್ವಶನ್ಸ್ಗಳು ಇದ್ದೇ ಇರ್ತಾ ಇದಾವೆ. ಒಂದು 5ರಿಂದ 6 ಕ್ವಶನ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ಸೊ PUC ಹೋಗ್ತಾ ಇದೆ, ನೆನ್ಪಿಟ್ಕೋರಿ.
ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಇದು, ಹೌದಾ? ಸೊ 5 to 6 marks ಏನಾಗ್ತದೆ ಹೇಳ್ರಿ ನೋಡ್ರಿ, 20 ಮಾರ್ಕ್ಸ್ ಏನಾಗ್ತದೆ, 8th 9th 10th ನಿಮಗೆಲ್ಲ ಈಜಿನ ಅನಿಸ್ತದ. ಬಟ್ 5-6 ಕ್ವಶನ್ಸ್ ಏನಿದಾವಲ್ಲ, so that is related about ಏನು ಹೇಳ್ರಿ, yes, that is related about PUC subject ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. PUCಗೆ ಅಂದ್ರೆ 8th 9th 10th ಸಂಬಂಧ ಇರ್ತಾ ರಿಲೇಟೆಡ್ ಇರ್ತಾ ಟಾಪಿಕ್ಗೆ ಸಂಬಂಧಪಟ್ಟಂತೆ PUC ಕ್ವಶನ್ಸ್ಗಳು ಸಹಿತ ಏನಾಗ್ತದೆ ನೋಡ್ರಿ ಬರುವಂತ ಸಾಧ್ಯತೆ ಇದಾವೆ. ಸೊ ಇನ್ನ 4 ಮಾರ್ಕ್ಸ್ ಏನಾಗಿರ್ತದಪ್ಪ ಅಂದ್ರೆ so that is a methodology ಆಗಿರ್ತಾ ಇದೆ ಅನ್ನೋದು ನೋಡ್ತಾ ಇದಾವೆ. ಈ ರೀತಿ ಮ್ಯಾಥ್ಸ್ ಏನಾಗಿರ್ತದೆ ಡಿವೈಡೇಷನ್ ಆಗಿರ್ತದೆ ಸೆಕ್ಷನ್ ವೈಸ್ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಸೈನ್ಸ್ ಸಹಿತ ನಾವು ನೋಡಿದ್ರೆ ಈಗಾಗಲೇ ಸೇಮ್ ಇದೆ ಸ್ನೇಹಿತರೆ. ಸೊ 20 ಮಾರ್ಕ್ಸ್ 20 ಕಿಂತ ನಾವು ಕಡಿಮೆ ಅಂತಾನೆ ಹೇಳ್ಬೋದು ಇಲ್ಲಿ. ಸೊ ನನ್ನ ಪ್ರಕಾರ 15ರಿಂದ 18 ಅಂಕಗಳು ಏನಾಗ್ತಾವಪ್ಪ ಆತರ ಸೊ 8th ಆಗಿರ್ಬೋದು, 9th ಆಗಿರ್ಬೋದು, 10th class ಏನಾಗ್ತದೆ ಹೇಳ್ರಿ ಬರ್ತಾ ಇದೆ, ನೆನ್ಪಿಟ್ಕೊಳ್ಳಿ. 15 ಮಾರ್ಕ್ಸ್ ಹೇಳ್ಬೋದು ನಾವು. ಇನ್ನ ಸುಮಾರು ನಾವು ಲಾಸ್ಟ್ ಟೈಮ್ 8ರಿಂದ 10 ಕ್ವಶನ್ಸ್ಗಳು ಏನಾಗದಪ್ಪ ಆತರ ಸೊ PUC level ನಲ್ಲಿ ಬರ್ತಾ ಇದಾವೆ, ನೆನ್ಪಿಟ್ಕೋರಿ. ಇಲ್ಲೊಂದು 10 ಕ್ವಶನ್, ಇಲ್ಲೊಂದು 5-6 ಕ್ವಶನ್ ನೋಡಿ 15-20 ಕ್ವಶನ್ ಏನಾದ್ರು PUC ಬಂದು ಗದ್ದೆ ಹಿಡಿತು ರಟ್ ರಾಡಿ ಆಗ್ಬಿಡುತ್ತೆ ನಮ್ಮ ಪರಿಸ್ಥಿತಿ. ಎಲ್ಲ ಓದಿದ್ದು ಸಹಿತ ಏನಾಗ್ತದ ವ್ಯರ್ಥ ಆಗ್ತಕ್ಕಂಥ ಸಾಧ್ಯತೆ ಇರ್ತಾ ಇದೆ, ನೆನ್ಪಿಟ್ಕೋರಿ, ಹೌದಾ? ಸೊ ಹಾಗಾಗಿ PUCಗೆ ಸಂಬಂಧಪಟ್ಟಂತೆ ಏನಪ್ಪಾ ಅಂತ ಪ್ರಶ್ನೆಗಳು ಬಂದೇ ಬರ್ತಾ ಇದಾವೆ. ಲಾಸ್ಟ್ ಟೈಮ್ ಸಹಿತ ಕೇಳಿದ್ದಾರೆ. ಕೆಲವೊಮ್ಮೆ ಹಿಂದ್ಗಡೆ ನಾವು ನೋಡ್ತಾ ಇದ್ದು 1-2 ಬರ್ತಿದ್ದು, ಬಟ್ ಲಾಸ್ಟ್ ಎಕ್ಸಾಮ್ದಾಗ 8-9 ಕ್ವಶನ್ಸ್ಗಳು ಏನದಪ್ಪ ಅಂದ್ರೆ ಸೈನ್ಸ್ಗೆ ಬಂದು ಮ್ಯಾಥ್ಸ್ಗೆ ಸಂಬಂಧಪಟ್ಟಂತ 3-4 ಕ್ವಶನ್ಸ್ಗಳು ಏನದಲ್ರಿ PUC level ಬಂದಿದ್ದು, ಹೌದಾ? ಸೊ ಇನ್ನೇನಪ್ಪಾ ಅಂದ್ರೆ ಒಂದು 3ರಿಂದ 4 ಕ್ವಶನ್ಸ್ ಏನಾಗಿರ್ತಾವಲ್ರಿ ಮೆಥಡಾಲಜಿ ಇರ್ತಾ ಇದಾವೆ, ನೆನ್ಪಿಟ್ಕೋರಿ, ಹೌದಾ? ಸೊ ಈ ರೀತಿ ಇದಾವೆ, ನೆನ್ಪಿಟ್ಕೋರಿ. ಇದರ ಅರ್ಥ ನೋಡಿದ್ಕೊಳ್ಳೆ ಇವತ್ತಿನ ಪರಿಸ್ಥಿತಿಯಲ್ಲಿ ಮೊದಲಿದ್ದವ್ರು ಹೇಳ್ತಾರೆ ನಾನು TETನ ಆರಾಮಾಗಿ ಕ್ರ್ಯಾಕ್ ಮಾಡಿದೆ, ಪರ್ಫೆಕ್ಟ್ ಇದೆ, ನೋ ಪ್ರಾಬ್ಲಮ್. ಆಳಕ್ಕೆ ಸಿಚುವೇಶನ್ಕ ಅಲ್ಲಿ ಸಿಲೆಬಸ್ ಅಷ್ಟೇ ಇತ್ತು, 10th level ಒಳಗಿಂದ ಇರ್ತಿತ್ತು, ಹೌದಾ? ಸೊ ಕ್ರ್ಯಾಕ್ ಮಾಡ್ಬೋದಾಗಿತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ಅನ್ನೋದು ಏನಾಗೈತಿ ಬೆಳವಣಿಗೆ ಆಗ್ತಾ ಇದೆ, ಹೌದಾ? ಸೊ ಜ್ಞಾನ ಏನಾಗೈತಿ ವಿಸ್ತಾರ ಆಗ್ತಾ ಇದೆ. ಪರೀಕ್ಷೆ ಮಾಡ್ಬೇಕಾದ್ರ ಸೊ ನಾವು ಎಲ್ಲ ರೀತಿಯೂ ಪರೀಕ್ಷೆ ಮಾಡ್ಬೇಕಾಗ್ತಾ ಇದೆ. ಹಾಗಾಗಿ ಪೇಪರ್ 2ಗೆ ಸಂಬಂಧಪಟ್ಟಂತೆ ಇಲ್ಲಿ ಕ್ವಾಲಿಫಿಕೇಶನ್ BSc B.Ed ಇರ್ತಾ ಇದೆ, MSc B.Ed ಇರ್ತಾ ಇದೆ. ಹಾಗಾಗಿ ಸಮಸ್ಯೆ ಏನಾಗ್ಯದಪ್ಪ ಆದ್ರ ಇವರಿಗೆ ಒಂದ್ ಸ್ವಲ್ಪ ಹೈ ಲೆವೆಲ್ ಕ್ವಶನ್ಸ್ಗಳನ್ನ ಕೊಡೋದ್ರಿಂದ ನಾವೇನ್ ಮಾಡ್ಬೋದು ಹೇಳ್ರಿ, ಪರ್ಫೆಕ್ಟ್ ಆಗಿರ್ತಕ್ಕಂಥ ಕ್ಯಾಂಡಿಡೇಟ್ಗಳನ್ನ ತಗೊಲಿಕ್ಕೆ ಸಾಧ್ಯ ಇದೆ ಅಂತಂದ ಸೊ ಇಲಾಖೆ ವಿಚಾರ ಮಾಡಿದಾಗ ಸೊ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದಾವೆ PUC ಕ್ವಶನ್ಸ್ಗಳು ಬರ್ತಾ ಇದ್ದಾವೆ, ನೆನ್ಪಿಟ್ಟುಕೊಳ್ಳಿ, ಹೌದಾ? ಸೊ ಪ್ರತಿ ಒಂದು ಎಕ್ಸಾಮ್ದಾಗ ಲಾಸ್ಟ್ ಟೈಮ್ ನೋಡಿದಾವೆ, ನೆಕ್ಸ್ಟ್ ಮುಂದಿನ ಟೈಮ್ದಾಗೂ ಸಹಿತ ಕಂಪಲ್ಸರಿ ಏನಾಗ್ತದೆ ಹೇಳ್ರಿ PUC level ಏನಾಗ್ತಾವಲ್ರಿ ಕೆಲವೊಂದು ಕ್ವಶನ್ಸ್ಗಳು ಬಂದೇ ಬರ್ತಾ ಇದಾವೆ, ನೆನಪಿರ್ಲಿ ನಿಮಗೆ, ಹೌದಾ? ಸೊ ಹಾಗಾಗಿ ಅವುಗಳನ್ನ ನಾವು ಸ್ಟಡಿ ಮಾಡ್ಲೇಬೇಕು. ಅವುಗಳನ್ನ ಏನಾದ್ರು ನಾವು ಮಿಸ್ ಮಾಡಿದ್ದೆ ಆದ್ರೆ ನಮ್ದು ಮೇನ್ ಸ್ಟ್ರೆಂತ್ ಇರೋದು ಮ್ಯಾಥ್ಸ್ ಸೈನ್ಸ್ ರೀ, ಯಾಕಂದ್ರೆ ನಮ್ಮ ಸಬ್ಜೆಕ್ಟ್ ಅವು, ಹೌದಾ? 60 ಮಾರ್ಕ್ಸ್ ಇದಾವೆ, ಅವುಗಳಲ್ಲಿ ನಾವು 50+ ತಗಲಿಲ್ಲ ಅಂದ್ರೆ ಸೊ ನಮ್ಮ ಸ್ಟ್ರೆಂತ್ ನಾವು ಕಳ್ಕೊಂಡಂಗ್ರಿ. 50ಕ್ಕಿಂತ ಕಡಿಮೆ ಬಿದ್ದು ಅಂದ್ರೆ ನಮ್ಮ ಸ್ಟ್ರೆಂತ್ ನಮಗಿಲ್ಲ ಅನ್ನಂಗಲ್ಲಿ. ಅಂದ್ರೆ ನಮ್ಮ ಏರಿಯಾದಾಗ ನಾವೇ ಸ್ಕೋರ್ ಮಾಡ್ಲಿಲ್ಲ ಅಂದ್ರೆ ಮತ್ತೊಬ್ಬರು ಯುದ್ಧದಲ್ಲಿ ಹೋಗಿ ಮತ್ತೊಬ್ಬರು ಯುದ್ಧ ಭೂಮಿಲಿ ಹೋಗಿ ಯುದ್ಧನ ಗೆಲ್ಲಕ್ಕಾಗ್ತದೆ. ನಮ್ಮ ಮನೆಯಲ್ಲಿ ನಾವು ಗೆಲ್ಲಿಲ್ಲ ಅಂದ್ರೆ ಮತ್ತವ್ರು ಅಂದ್ರೆ ಏನ, ನಮ್ಮ ಮನೆಯಲ್ಲಿ ನಮ್ಮ ಮಾತು ಕೇಳಿದ್ರೆ ಹೊರಗಿನ ನಮ್ಮ ಮಾತು ಕೇಳ್ತಾರ, ಹೌದಲ್ರಿ? ಎಸ್, that is main ಇದೆ. ಹಾಗಾಗಿ ನಮ್ಮತನವನ್ನು ಯಾವತ್ತು ಬಿಟ್ಟು ಕೊಡಬಾರ್ದು. ನಮ್ದು ಮ್ಯಾಥ್ಸ್ ಇದೆ, ನಮ್ದು ಸೈನ್ಸ್ ಇದೆ, ಅವುಗಳನ್ನ ಪರ್ಫೆಕ್ಟ್ ಆಗಿ ನಾವೇನ್ ಮಾಡ್ಬೇಕಾದ್ರೆ ಓದ್ಲೇಬೇಕಾಗ್ತದೆ, ಸ್ಟಡಿ ಮಾಡ್ಲೇಬೇಕಾಗ್ತೈತಿ, ನೆನಪಿಟ್ಟುಕೋರಿ. ಹಾಗಾಗಿ ಸ್ಟಡಿಯನ್ನ ಮಾಡ್ಲೇಬೇಕು. ಫುಲ್ ಡೆಪ್ತ್ ಆಗಿ ನಾವ್ ಏನ್ ಮಾಡ್ಬೇಕು, ಓದ್ಬೇಕು. ಹೆಂಗ್ ಓದ್ಬೇಕಂದ್ರೆ ಇವತ್ತಿನ ನಾವು ನೋಡ್ತಾ ಇದ್ದೇವೆ, ನೀವು ಏನಾದ್ರು TET paper 2 study ಮಾಡ್ರಿ ಅಂದ್ರೆ ಅದು GPSTRಗೂ ಹೆಲ್ಪ್ ಆಗಿರ್ಬೇಕು. ಆ ರೀತಿ ನೀವು ಏನ್ ಮಾಡ್ಬೇಕು ಹೇಳ್ರಿ, ಸೊ ಸ್ಟಡಿಯನ್ನ ಮಾಡ್ಬೇಕಾಗ್ತೈತಿ, ನೆನಪಿರ್ಲಿ ಅಂತ ಹೇಳ್ತಾ. ಸೊ ಬನ್ನಿ ಹಾಗಾದ್ರೆ ಸ್ನೇಹಿತರೆ, ಇಲ್ಲೊಂದು ಅಂಶಗಳಿದಾವೆ. ಅದಕ್ಕಿಂತ ಮುಂಚೆ ನಮ್ಮ ಸಮಯ ಹೆಚ್ಚು ಎಲ್ಲಿ ಬಳಕೆ ಆಗ್ತಾ ಇದೆ, that is most beautiful question. ವಿಚಾರ ಮಾಡಿ ಪ್ರಶ್ನೆಯನ್ನ ಬರ್ದಿದ್ದೀನಿ. ಹಾಗಾದ್ರೆ ನಾವು TET list ಎಲ್ಲ ಓದ್ಬೇಕಂತ ನಾವು ಮಾಡ್ತಾ ಇದ್ದಾವೆ, ಹೌದಾ? ಸೊ ವಿಚಾರ ಮಾಡ್ತಾ ಇದ್ದಾವೆ. ಹಾಗಾದ್ರೆ ನಮ್ಮ ಸಮಯ ಎಲ್ಲಿ ವ್ಯರ್ಥ ಆಗ್ತಾ ಇದೆ ಅಥವಾ ಎಲ್ಲಿ ಹೆಚ್ಚಿಗೆ ಬಳಕೆ ಆಗ್ತಾ ಇದೆ, ಗೆಸ್ ಮಾಡ್ರಿ. ನಿಮ್ ಗೆಸ್ ಮಾಡ್ಕೊಳ್ಳಿ. ನಿಮ್ ಫಸ್ಟ್ ಏನ್ ಬರ್ತದೆ ಹೇಳ್ರಿ? ಸೊ ವೆರಿ ಗುಡ್, ಮೊಬೈಲ್ ಬರ್ತಾ ಇದೆ, ಹೌದಾ? ಸೊ ಫ್ರೆಂಡ್ಸ್ ಬರ್ತಾ ಇದಾರೆ, ಹೌದಾ? ಸೊ ಫ್ರೆಂಡ್ಗಳು ಬರ್ತಾ ಇದಾರೆ, ರೈಟ್? ಸೊ ಫ್ಯಾಮಿಲಿ ಬರ್ತಾ ಇದೆ, ಹೌದಾ? ಹೆಚ್ಚಿಗೆ ಟೈಮನ್ನ ವೇಸ್ಟ್ ಮಾಡ್ತಕ್ಕಂಥ ಪ್ಲೇಸ್ಗಳಿವ. ಸೊ ಮೊಬೈಲ್ ಆಗಿರ್ಬೋದು, ಫ್ರೆಂಡ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಅಥವಾ ಏನಾದರೂ ಸ್ಕೂಲ್ಗೆ ಹೋಗ್ತೀರಂದ್ರೆ ಸ್ಕೂಲ್ ಆಗಿರ್ಬೋದು. ಇವು ಅತಿ ಹೆಚ್ಚು ಟೈಮನ್ನ ಬಳಕೆ ಆಗ್ತಕ್ಕಂಥ ಪ್ಲೇಸ್ಗಳು ಅಂತ ನಾವು ಕರಿತಾ ಇದಾವೆ, ಅಥವಾ ವಸ್ತುಗಳು ಅಂತ ಕರಿಬೋದು, ಹೌದಾ? ಅಥವಾ ನಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಅಥವಾ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಸ್ಕೂಲ್ಗಳಾಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಜಾಬ್ ಆಗಿರ್ಬೋದು, ಹೌದಾ? ಹಾ, ಮೊಬೈಲ್ ಆಗಿರ್ಬೋದು. ಎಲ್ಲಕ್ಕಿಂತ ಇನ್ನೊಂದು ಡೇಂಜರ್ ಹೇಳ್ತಾ ಇದ್ದೀನಿ, ಡೇಂಜರ್ ಅಂತ ತಿಳ್ಕೊಕ್ ಹೋಗ್ಬೇಡ್ರಿ. So that is a most important. ಅತಿ ಹೆಚ್ಚು ನಾವು ಟೈಮ್ ಅನ್ನ ಎಲ್ಲಿ ಸ್ಪೆಂಡ್ ಮಾಡೋದಪ್ಪ ಆ ಥರ ಯೂಟ್ಯೂಬ್ದಾಗ ಸ್ಪೆಂಡ್ ಮಾಡ್ತಾ ಇದ್ದಾವೆ, ನೆನ್ಪಿಟ್ಕೋರಿ. ಹೌದು, ನಿಮ್ಗೆ ಗೊತ್ತಿರ್ಬೇಕು, ವರದಿಯನ್ನು ನೋಡೋದ್ರ ಅತಿ ಹೆಚ್ಚು ಯುವಕರು 99% ಇವತ್ತು ಏನ್ ಮಾಡ್ತಾರೆ ಹೇಳ್ರಿ, ಮೊಬೈಲ್ ಅನ್ನ ಬಳಸ್ತಾ ಇದಾರೆ ಅಂತಾರೆ. ನಮ್ಮ ಕರ್ನಾಟಕದಲ್ಲಿ ಯುವತಿಯರನ್ನ ಒಂದು ಸರ್ವೆ ಮಾಡಿದಾಗ ನಮ್ಗೆ ಸಿಗೋದೇನ್ ಹೇಳ್ರಿ, 98 ಇಂದ 98% ಎಲ್ಲಾ ಯುವಕರು ಏನ್ ಮಾಡ್ತಾ ಇದಾರೆ ಹೇಳ್ರಿ, ಯಂಗ್ ಏಜ್ ಇದ್ದವರು ಮೊಬೈಲ್ ಅನ್ನ ಯೂಸ್ ಮಾಡ್ತಾ ಇದಾರಂತೆ. ಅಚ್ಚರಿ ವಿಷಯ ಏನಪ್ಪಾ ಅಂದ್ರೆ ಅದರಲ್ಲಿ 55 ಜನ, 55%, 50% ಮಾತ್ರ ಏನ್ ಮಾಡ್ತಾರೆ ಹೇಳ್ರಿ, ಎಜುಕೇಶನ್ ಪರ್ಪಸ್ ಅಷ್ಟೇ ಓದ್ತಾ ಇದಾರೆ. ಎಜುಕೇಶನಲ್ ಪರ್ಪಸ್ಗಾಗಿ ಮಾತ್ರ ಯೂಟ್ಯೂಬ್ ಅನ್ನ ನೋಡ್ತಾ ಇದಾರೆ. ಆದ್ರೆ 98 ಜನದ ಕೇವಲ 50 ಜನ ಏನ, 45, 50 ಜನ ಏನದಲ್ಲ, ಅವ್ರು ಎಜುಕೇಶನ್ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿಲ್ಲ. ಎಲ್ಲಿ ಯೂಟ್ಯೂಬ್ದಾಗ್ರಿ, ನೆನ್ಪಿಟ್ಕೋರಿ, ಹೌದಾ? ಸೊ ನಾವು ಅತಿ ಹೆಚ್ಚು ಟೈಮನ್ನ ವೇಸ್ಟ್ ಮಾಡ್ತಕ್ಕಂಥ ಪ್ಲೇಸ್ಗಳಂತಾನೆ ಹೇಳ್ಬೋದು ಇವು, ಹೌದಾ? ಯಾಕಂದ್ರೆ ನಮ್ದು ಟಾರ್ಗೆಟ್ ಏನಿದೆ ಹೇಳ್ರಿ, ಸೊ ಎಕ್ಸಾಮ್ಗಳನ್ನ ಕ್ರ್ಯಾಕ್ ಮಾಡ್ಬೇಕಾಗಿದೆ. ಹಾಗಾಗಿ ನಿಮಗೆ ಒಂದೇ ವಿಚಾರ ಹೇಳ್ತೇನಪ್ಪ ಅಂದ್ರ, ಮೊಬೈಲ್ನಲ್ಲಿ ಅತಿ ಹೆಚ್ಚು ಟೈಮನ್ನ ಸೇವ್ ಮಾಡ್ಕೋರಿ. ನೋಡ್ರಿ, ಮೊಬೈಲ್ನಲ್ಲಿ ಟೈಮನ್ನ ಏನ್ ಮಾಡ್ರಿ, ಸೇವ್ ಮಾಡ್ಕೋರಿ, ಪ್ರತಿನಿತ್ಯ ಸೇವ್ ಮಾಡ್ಕೋರಿ. ಫ್ರೆಂಡ್ ಜೊತೆ ಅತಿ ಜರೂರಿ ಇತ್ತಂದ್ರ ಮಾತ್ರ ಏನ್ ಮಾಡ್ರಿ, ಫ್ರೆಂಡ್ ಜೊತೆ ತಿರುಗಾಡ್ರಿ, ಇಲ್ಲಾಂದ್ರೆ ಅಲ್ಲೂ ಸಹಿತ ಟೈಮನ್ನ ಸೇವ್ ಮಾಡ್ಬೋದು. ಫ್ಯಾಮಿಲಿ ಜೊತೆ ಟೈಮ್ ನಾವು ಕೊಡ್ಲೇಬೇಕಾಗ್ತದೆ, ಅದಕ್ಕೆ ನಾನು ಸೇವ್ ಮಾಡತ್ತೆ ಹೇಳಂಗಿಲ್ಲ, ಫ್ಯಾಮಿಲಿ ಬೇಕೇ ಬೇಕು, ರೈಟ್? ಸ್ಕೂಲ್ನಲ್ಲಿ ಸಹಿತ ಬಿಡುವಿನ ಸಮಯದಲ್ಲಿ ಏನ್ ಮಾಡ್ರಿ ಅಂದ್ರೆ, ಗ್ಯಾಪ್ ಇದ್ದಂತ ಯಾರಾದ್ರು ಜಾಬ್ ಮಾಡ್ತಾ ಇದ್ರೆ ಅಥವಾ ಸ್ಕೂಲಿಗೆ ಹೋಗ್ತಾ ಇದ್ರೆ ಅಂದ್ರೆ ಅಲ್ಲಿ ನಿಮ್ಗ ರೆಸ್ಟ್ ಬಿಟ್ಟಾಗ, ಫ್ರೀ ಇದ್ದಾಗ, ಸೊ ಅವಾಗ ಏನ್ ಮಾಡ್ರಿ ಅಂದ್ರೆ ಟೈಮ್ಗಳನ್ನ ಸೇವ್ ಮಾಡ್ಕುವಂತ ಕೆಲಸ ನೀವು ಮಾಡ್ಲೇಬೇಕಾಗ್ತೈತಿ. ಯಾಕಂದ್ರೆ ನೀವು ಜಾಬ್ಗ ಪಡಿಬೇಕಂದ್ರೆ ಸೊ ಕಂಪಲ್ಸರಿ ನೀವೇನ್ ಮಾಡ್ಬೇಕು, ಟೈಮನ್ನ ಸೇವ್ ಮಾಡ್ಲೇಬೇಕಾಗ್ತೈತಿ. ಸೊ ಮೊಬೈಲ್ ಜೊತೆಗೆ ಫ್ರೆಂಡ್ಗಳ ಜೊತೆ ಸುಮ್ ಸುಮ್ನೆ ತಿರ್ಗಾಡೋದು ಬೇಡ. ಏನಾದ್ರು ವರ್ಕ್ ಇದ್ರೆ ಹೋರಿ, ಯಾಕ ಫ್ರೆಂಡ್ ಬೇಕಂತಾನೆ ಹೇಳ್ತಾ ಇದ್ದಾನೋ, ಬಟ್ ಪದೇ ಪದೇ ಟೈಮ್ ಆಯ್ತಂದ್ರೆ ಬಾರೋ ಚಾ ಕುಡಿನೋ ಅನ್ನಂಗಿಲ್ಲ, ಹೌದಾ? ಮೊಬೈಲ್ ತೆಗೆದು ಕೊಡೋ ಹಾಗಿಲ್ಲ, ಹರಟೆ ಹೊಡಿಯೋ ಹಾಗಿಲ್ಲ ರೀ ತೀತಾ. ಯಾಕಂದ್ರೆ ಓದೋ ವಯಸ್ಸರಿದು, ಓದೋ ವಯಸ್ಸ್ಲಿಕ್ಕೆ ಓದ್ಲಿಲ್ಲ ಅಂದ್ರೆ ಮುಂದೆ ಓದ್ಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ತಾವು ಗಮನಿಸ್ಬೇಕು ಇದನ್ನ. ಹಾಗಾಗಿ ದಯವಿಟ್ಟು ನಾನು ಹೇಳ್ತಾ ಇದ್ದೇನೆ ಅಂದ್ರೆ ನಿಮ್ಮ ಮನಸ್ಸಿಗೆ ತಿಳ್ಕೊರಿ, ನಾನು ಎಲ್ಲಿ ವೇಸ್ಟ್ ಮಾಡ್ತಾ ಇದ್ದೇನೆ ಟೈಮ. ತೀತಾ ಯೂಟ್ಯೂಬ್ ನನಗೆ ಎಷ್ಟು ಯೂಸ್ ಇದೆ, ನಾನು ಯೂಟ್ಯೂಬ್ದಲ್ಲಿ ಏನ್ ಮಾಡ್ತಾ ಇದ್ದೇನೆ ಅಂತಂದ್ರೆ ಟೈಮ್ ಸೇವ್ ಅಲ್ಲ, ನಾನಿಲ್ಲಿ ಯೂಟ್ಯೂಬ್ದಾಗ ಏನ್ ಮಾಡ್ಬೇಕು, ಸೇವ್ ಮಾಡ್ಬೇಕೇನ ಎಜುಕೇಶನಲ್ಗೆ ಸಂಬಂಧಪಟ್ಟಂತ ಟೈಮನ್ನ ಸೇವ್ ಮಾಡ್ಕೋರಿ ನೀವು. ಸುಮ್ ಸುಮ್ನೆ ನೋಡ್ಲಿಕ್ಕೆ ಹೋಗ್ಬೇಡ್ರಿ, ಕಾಲ್ಫಾರ್ಮ್ ಆಗ್ತದ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಅದು ಯಾವಾಗ ಆಗೋದು ಅವಾಗ ಆಗೋದ್ರಿ. <clears throat> ನೀವು ಏನಾದ್ರು ಯೂಟ್ಯೂಬ್ ನೋಡ್ರಿ ಕಾಲ್ಫಾರ್ಮ್ ಆಗ್ತದ್ರ, ಇದು ಯಾರಾದ್ರೂ ಒಂದ್ ಹೇಳ್ರಂದ್ರೆ ಯೂಟ್ಯೂಬ್ ಅಂದ್ರೆ ಯಾವ್ದಾದ್ರು ಒಂದು ನ್ಯೂಸ್ದಾಗ ಹೇಳಿಕೆ ಕೊಟ್ರೆ ಕಾಲ್ಫಾರ್ಮ್ ಆಗ್ತೈತಿ, ಇಲ್ಲ ರೀ. ಅದು ಯಾವಾಗ ಆಗೋದು ಅದು ಅವಾಗ ಆಗೋದ್ರಿ. ಪ್ರತಿನಿತ್ಯ ನೀವು ಅದನ್ನ ನೋಡ್ಕೋತ ಕೂತೀರಿ ಅಂದ್ರೆ ಈಗ ಸಾಕಷ್ಟು ಯೂಟ್ಯೂಬ್ಗಳು ನೋಡ್ತಾ ಇದ್ದಾವೆ, ಸಾಕಷ್ಟು ವಿಡಿಯೋಸ್ಗಳನ್ನ ನಾವು ನೋಡ್ತಾ ಇದ್ದೇವೆ. ಶೀಘ್ರದಲ್ಲಿ ಶೀಘ್ರದಲ್ಲಿ ಅಂತಂದು ಹೇಳ್ತಾರೆ. ನ್ಯೂಸ್ ಪೇಪರ್ದಾಗು ಶೀಘ್ರದಲ್ಲಿ ಕಾಲ್ಫಾರ್ಮ್ ಇದೆ ಸರ್, ಬರ್ತಾವ್ರಿ, ಬಂದೇ ಬರ್ತಾ ಇದ್ದಾವೆ. ಅದ್ರಾಗಿ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಒಂದ್ ವೇಳೆ ನಾಳೆ ಕಾಲ್ಫಾರ್ಮ್ ಆಗ್ತದಪ್ಪ, ನಾವು ರೆಡಿ ಅದಾವ್ರಿ, ನಿಮ್ಮ ಮನ್ಸು ಕೇಳ್ಕೊರಿ. ಹಿಂಗ್ ಯಾಕೆ ನೀವು ವಿಚಾರ ಮಾಡಂಗಿಲ್ಲ? ಇನ್ನ ಯಾವಾಗ ಆಗ್ತಾವ ಅಂತ ವಿಚಾರ ಮಾಡೋ ಬದ್ಲಿ ನಾಳೆ ಆಗ್ತಾವು, ನಾ ರೆಡಿ ಇದೇನೆ ನೋಡ್ರಿ. ನಿಮ್ಮ ಮನಸ್ಸಿಗೆ ಕೇಳ್ಕೊರಿ, that is important. ನಿಮ್ಮ ಮನಸ್ಸು ಅದಕ್ಕೆ ಉತ್ತರ ಕೊಟ್ಟಿನಾರೆ ಎಸ್ you are perfect. ಇಲ್ಲ ಮನಸ್ಸು ಯಾಕೋ ಬೇಗನೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ನಮ್ಮ ಮನಸ್ಸಿನ ರೆಡಿ ಆಗಿಲ್ಲ, ಎದಕ್ಕ ಸ್ಟಡಿ ರೆಡಿ ಆಗಿಲ್ಲ, ಎಕ್ಸಾಮ್ ರೆಡಿ ಆಗಿಲ್ಲ ಅಂತ ಅಂದಂಗ, ಹೌದಲ್ರಿ? ಸೊ ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರ ಸುಮ್ಮನೆ ಕಾಲ್ ಹರಣ ಮಾಡಕ್ ಹೋಗ್ಬೇಡ್ರಿ. ಈಗಾಗಲೇ ಯೂಟ್ಯೂಬ್ದಾಗ ಒಂದ್ ಯಾವ್ದಾದ್ರು ಒಂದು ವಿಡಿಯೋ ಬಗ್ಗೆ <coughs> ಟೀಚರ್ ರೆಕ್ರೂಟ್ಮೆಂಟ್ ಅಂತ ಹೊಡೆದು ತಿಳ್ಕೊರಿ, ಕರ್ನಾಟಕ ಸಾಕಷ್ಟು ವಿಡಿಯೋಸ್ಗಳು ರಿಲೇಟೆಡ್ ಬರ್ತಾ ಇದಾವೆ. ಎಲ್ಲವೂ ನೋಡ್ಕೋತ ಕೂತಿರಂದ್ರ ಪರಿಸ್ಥಿತಿ ಏನಾಗ್ಬೋದು ನಮ್ದು? ಯಾವಾಗ ಕಾಲ್ ಆಗ್ತಾ ಆಗ್ತದ್ರಿ. ನೀವು TET B.Ed ಆಗ್ಯದ, ಡಿಗ್ರಿನೂ ಆಗ್ಯದ, ಎಲ್ಲನೂ ಆಗ್ಯದ, ಅರ್ಹತೆ ಇದೆ ನಿಮ್ಗ, ಎಲಿಜಿಬಲ್ ಇದೆ, ಎಕ್ಸಾಮ್ ಬರ್ಲಿಕ್ಕೆ ಅರ್ಹತೆ ಇದೆ, ಅದನ್ನ ಯಾಕೆ ನೋಡ್ತೀರಿ ಸುಮ್ನೆ? ಆಗ್ತದಲ್ರಿ, ಅದು ಆಗ್ತದ. ಸರ್ಕಾರ ಯಾವಾಗ ಮನಸ್ಸು ಮಾಡ್ತದ, ಸರ್ಕಾರ ಯಾವಾಗ ಅನುಮೋದನೆ ಕೊಡ್ತದ, ಸರ್ಕಾರ ಯಾವಾಗ ಅನುಮತಿ ಕೊಡ್ತದ, ಘೋಷಣೆ ಮಾಡ್ತದ, ಅವಾಗ ಆಗ್ತದ ರೀ ಅದ. ಅದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ. ಯಾಕ ಇಲ್ಲಿ ನಿಮ್ ಟೈಮನ್ನ ವೇಸ್ಟ್ ಮಾಡಿದ್ರೆ ಅದು ನೀವು ವಿಚಾರ ಮಾಡ್ತಾ ಇಲ್ಲ ಯಾರು. ನಿಮ್ ಟೈಮ್ ಅಲ್ಲಿ ಸಾಕಷ್ಟು ವೇಸ್ಟ್ ಆಗ್ತಾ ಇದೆ, ಪೋಲ್ ಆಗ್ತಾ ಇದೆ. ನೆನಪಿಟ್ಟುಕೋರಿ, ಈಗ ಹೊಸ ಹೊಸ ಜನರೇಷನ್ ಬರ್ತಾ ಇದೆ. B.Ed complete ಆದವರು ಅವರು ಬ್ಯಾಕಪ್ ಸ್ಕೋರ್ ಬಹಳಷ್ಟು ಹೈ ಇದೆ, B.Ed score high ಇದೆ, TETನೂ ಹೈ ಇದೆ. ನೀವು ಬ್ಯಾಕಪ್ ರಿಮೂವ್ ಆದ್ರೂ ಪರವಾಗಿಲ್ಲ, ಬಟ್ ಅವ್ರು ಏನಾಗಿದಾರಲ್ರಿ, ಹೆಂಗಿದ್ದಾರೆ, ಜೊತೆಗೆ ಏನಿದಾರ್ರಿ, ಆಸಕ್ತಿ ಇಂಟ್ರೆಸ್ಟ್ ಹೆಚ್ಚಿದೆ ಅವ್ರಿಗೆ. ಯಾಕ ಈಗ ತಾನೇ B.Ed ಆಗಿದ್ದಾರೆ, ಒಂದ್ ಕೈ ಬಿಡೋದಿಲ್ಲ ಅಂತಾರ, ನೋಡೇ ಬಿಡೋಣ, ಇನ್ನ ವಯಸ್ಸಿಗೆ ನೋಡೋಣ. ಯಾಕಂದ್ರ ಸೊ ಓದೋ ವಯಸ್ಸಿನಾಗ ಓದಾಕತ್ರ ಅಂದ್ರ ಬೇಗನೆ ಅರ್ಥ ಆಗ್ತೈತಿ ಅಂತಾರ, ಲೇಟ್ ಆದಂಗ ಆದಂಗ ಕಡಿಮೆ ಆಗ್ತೈತಿ ನಮ್ಮ ನೆನಪಿನ ಶಕ್ತಿ, ನೆನಪಿಟ್ಕೋರಿ. ಹಾಗಾಗಿ ಅವ್ರು ನಮಗ್ ಫೈಟ್ ಮಾಡ್ರ ಅಂದ್ರೆ ಅವ್ರು ನಮ್ಕಿಂತ ಹೆಚ್ಚು ಮಾರ್ಕ್ಸ್ ತಗೋದು ಸಹಜ ಅದ ರೀ. ಯಾಕ ಅವ್ರ ಹ್ಯಾಂಡ್ ರೈಟಿಂಗ್ ಸ್ಪೀಡ್ ಇರ್ತದೆ, ಯಾಕ ಆಲ್ರೆಡಿ ರನ್ನಿಂಗ್ದಾಗ ಇದಾರೆ ಅವರು, ರನ್ನಿಂಗ್ದಲ್ಲಿ ಇದಾರೆ, ನಾವೆಲ್ಲ ಬಿಟ್ಟು ಬಂದಿದಾವೆ ಈಗ, ಹೌದಾ? ರನ್ನಿಂಗ್ದಲ್ಲಿ ಇದಾರೆ ಅನ್ಕೂಲ ಅವ್ರು ನಮ್ಗೆ ಫೈಟ್ ಆಗಾರ. ಅಂತವ್ರ ಜೊತೆ ನಾವು ಫೈಟ್ ಮಾಡ್ಬೇಕಂದ್ರೆ ಇವಾಗ ನಾವು ಟೈಮ್ ವೇಸ್ಟ್ ಮಾಡಿದ್ವು ಅಂದ್ರೆ ಅದ್ರ ಬದಲು ಹೆಂಗ್ ಮಾಡ್ರಿ, ನಿಮ್ಮಲ್ಲೇ 10ನೇ ಹುಡುಗರಿಗೆ ಟ್ಯೂಷನ್ ತಗೋರಿ, ಬ್ಯಾಡ ಅಂದ್ರೆ 10ನೇ ಮ್ಯಾಥ್ಸ್ ಹೇಳ್ರಿ, 10ನೇ ಸೈನ್ಸ್ ಹೇಳ್ರಿ, 9th maths ಹೇಳ್ರಿ, 9th science ಹೇಳ್ರಿ, ಒಂದ್ 5 ಹುಡುಗರಿಗೆ ಹೇಳ್ರಿ, 10 ಹುಡುಗರಿಗೆ ಹೇಳ್ರಿ, ಪಿ ಕ್ವಾರ್ಟರ್ ತಗೋರಿ, ಬ್ಯಾಡಂದ್ರೆ ಬಿಡ್ರಿ, ನಿಮಗ್ ನಾಲೆಜ್ ಸಿಗ್ತಿದ್ದೀನಿಲ್ಲ. ಅದ್ಯಾರು ಕೊಡಂಗಿಲ್ಲ, ಅದ್ ಯಾವಾಗ ಸಿಗ್ತದ, ನೀವು ಕಲಿಸದಾಗ ಸಿಗ್ತದ ರೀ. ಓದ್ರೆ ಸಿಗಂಗಿಲ್ಲ. ಎಷ್ಟೋ ನೋಟ್ಸ್ ಅದಾವ, ಸಾಕಷ್ಟು ಬುಕ್ಸ್ಗಳದಾವ ಇವತ್ತು.
50 ಬುಕ್ಸ್ ಅದಾವ, 100 ಬುಕ್ಸ್ ಅದಾವ. ಓದ್ರ ಆಗ್ತದ, ಗಣಿತ ತಿಳಿತದ ಬರ್ತದನ, ವಿಜ್ಞಾನ ಓದ್ರ ತಿಳಿತದನ? ಇಲ್ಲ ರೀ, ತಿಳಿಯೋದಿಲ್ಲ ರೀ. ನೀವಾಗೆ ಅರ್ಥ ಮಾಡ್ಕೊಂಡು ನೀವು ಮತ್ತೊಬ್ಬರಿಗೆ ತಿಳಿಸಿರಂದ್ರ ಅದು ನಿಮ್ಗೆ ಅರ್ಥ ಆಗ್ತಾ ಇದೆ, ನೆನ್ಪಿಟ್ಕೋರಿ. ನೀವಾಗಿ ಓದಿ ನೀವಾಗಿ ಮತ್ತೊಬ್ರಿಗೆ ಕಲಿಸಿರಂದ್ರ ಅದು ಅರ್ಥ ಆಗ್ತಾ ಇದೆ, ಅದು ಪರ್ಫೆಕ್ಟ್ ಆಗ್ತಾ ಇದೆ, ನೆನ್ಪಿಟ್ಕೋರಿ. ಅದು ಯಾವತ್ತು ನೀವು ಮರೆಯೋದೇ ಇಲ್ಲ. ಇಲ್ಲಾಂದ್ರೆ ನೀವೇ ಏನ್ ಮಾಡ್ರಿ, ಒಬ್ರ ಏನ್ ಮಾಡ್ರಿ, ಲೆಕ್ಕ ಬಿಡಿಸೋದ್ ಕೊಡ್ರಿ, ಬುಕ್ನ ತಗೋರಿ. ಯಾರು ಹುಡುಗರು ಇಲ್ರಿ ಸರ್ ನಮ್ಮಲ್ಲಿ, ನಾವು ಓದೋದವ್ರಿ ಅಂದ್ಕೂಡ್ಲೆ ನೀವು ಬುಕ್ಸ್ ಹಾಕ್ರಿ. ಇಲ್ಲಾಂದ್ರೆ ನಾವು 3 ಮಂದಿ ಫ್ರೆಂಡ್ಸ್ ಅದಾವೆ, ನೀವೊಂದ್ ಲೆಕ್ಕ, ನೀವೊಂದ್ ಚಾಪ್ಟರ್, ನೀವೊಂದ್ ಚಾಪ್ಟರ್, ನೀವೊಂದ್ ಚಾಪ್ಟರ್. ಇಲ್ಲಾಂದ್ರೆ ಒಂದು ಚಾಪ್ಟರ್ ತಗೋರಿ, ಒಂದ್ ಚಾಪ್ಟರ್ದಾಗ ಆ ಚಾಪ್ಟರ್ದಾಗ ನೀವೊಂದ್ 5 ಕ್ವಶನ್ ತೆಗಿ, ನೀವೊಂದ್ 5 ಕ್ವಶನ್, ನಾ ಒಂದ್ 5 ಕ್ವಶನ್ ತೆಗಿತೇನೆ. ಎಲ್ಲಾರು ಏನ್ ಮಾಡ್ರಿ, ಶೇರ್ ಮಾಡ್ರಿ. ನಿನ್ನೂ 5 ಕ್ವಶನ್, ನಿಮ್ಮ ಅವು 5 ಕ್ವಶನ್ ಅವ್ರಿಗೆ ಕೊಡ್ರಿ, ಅವರು 5 ಕ್ವಶನ್ ನೀವು ತಗೋರಿ, 10 question. So you can solve it. ನೀವು ಬಿಡಿಸ್ರಿ ಓದುಗಳನ್ನ. ಹೆಂಗ ಬಾತ್ ಅಲ್ಲಿ ಹೋಗಿ ಬೇಕಾದ್ರೆ ಒಂದು ಬ್ಲ್ಯಾಕ್ ಬೋರ್ಡ್ ತೊಂಬ್ರಿ, ರೂಲಿಂಗ್ BPB ಎಡ್ದಾಗ ನಿಮ್ಗೆ ಗೊತ್ತಿಲ್ಲ, ಬಿಡಿಸ್ರಿ, ಅವ್ರಿಗೆ ಹೇಳ್ರಿ, ಈ ನಾನು 5 ಹಾಕಿದವಪ್ಪ, ಹಿಂಗೆ ಬರಿಬೇಕು, ಇವತ್ತು ಹಿಂಗೆ ಬರ್ತಾ ಇದಾವು, ಇವು ಎಕ್ಸಾಮ್ ಬರ್ಬೋದು, ಹಿಂಗೆ ಯಾಕೆ ನೀವು ಮಾಡಂಗಿಲ್ಲ? ಅದನ್ನ ಬಿಟ್ಟ ಸುಮ್ನೆ ಯಾಕೆ ಸಮಯ ಟೈಮನ್ನ ವೇಸ್ಟ್ ಮಾಡ್ತೀರಿ? ಹಾ, ಸಿಗೋದಿಲ್ಲ ರೀ ಅದು ಕಳ್ಕೊಂಡದ್ ಟೈಮ. ಹಾ, ಒಮ್ಮಿಂದೊಮ್ಮೆಲೆ ಕಾಲ್ ಫಾರ್ಮ್ ಅದು ಟೈಮ್ ಶಾರ್ಟ್. ಈಗ ನೋಡ್ತಾ ಇದ್ರೆ ನಾವು ಕಳೆದ GPSTR ನೋಡಿದ್ದು, ಕಳೆದ TET ನೋಡಿದಾಗ ಒಂದು 40ರಿಂದ 50 ದಿನ ಅಷ್ಟೇ ಕೊಡ್ತಾರೆ ನಮಗೆ ಸ್ಟಡಿ ಮಾಡಕ್ಕೆ. 50 ದಿನದ ನಿಮ್ಗೆ ಎಕ್ಸಾಮ ಬಂದ್ಬಿಡ್ತದೆ. ಅವಾಗ TET application ಹಾಕಕ್ಕ ಆ ಸರ್ಟಿಫಿಕೇಟ್ ಈ ಸರ್ಟಿಫಿಕೇಟ್ ಅನ್ನಕ್ಕೆ ಒಂದು 10 ದಿವಸ ಹೋಗಿರ್ತೈತಿ. ಇನ್ನ ಎಷ್ಟು ಜನ ಹಾಕಿದರು, ಯಾರ್ಯಾರು ಪಾಸ್ ಆಗ್ತಾರೋ, ಕ್ವಶನ್ ಪೇಪರ್ ಹೆಂಗ್ ಬರ್ತದ, ಅವಾಗ ಆತಲ್ಲಿ ನೀವು ಅದೊಂದು 10 ದಿವಸ ಉಳಿತು 20 ದಿವಸ ಆಯ್ತು, ಸುದ್ದ ಐತ್ ಜನ. ಅರ್ಥ ಆಗ್ತಾ ಇದೆ ನನ್ನ ಮಾತು ನಿಮ್ಗತ್ತ ಅಂತ ತಿಳ್ಕೊಂಡೇನ್ರಿ. ನಾ ಏನ್ ನಿಮಗ್ ಬೈತಾ ಇಲ್ಲ, ನನ್ನ ಒಂದು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೇನೆ ಅಷ್ಟೇ. ಹೌದಾ? ಯಾಕಂದ್ರೆ ಕರ್ನಾಟಕದಲ್ಲಿ ದಯವಿಟ್ಟು ಅರ್ಥ ಮಾಡ್ಕೋರಿ, ನಾವು ಬೇರೆ ಸಬ್ಜೆಕ್ಟ್ ಯಾವುದು ಮಾಡಂಗಿಲ್ಲ, ನಿಮ್ಗೆ ಗೊತ್ತಿದೆ, ಗಣಿತ ವಿಜ್ಞಾನ ಅಷ್ಟೇ ಮಾಡ್ತಿರ್ತೇವೆ. ಕಾರಣ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ವಿಜ್ಞಾನ ಶಿಕ್ಷಕರ ಕೊರತೆ, ಗಣಿತ ಶಿಕ್ಷಕರ ಕೊರತೆ ತುಂಬಾನೇ ಇದೆ ರೀ. ನಿಮ್ಮಿಂದ ಅದು ಫಿಲಪ್ ಆಗಬೇಕು. ಅದಕ್ಕ ನೀವೇನ್ ಮಾಡ್ರಿ, ಸ್ಟಡಿ ಮಾಡ್ರಿ, ದಯವಿಟ್ಟು ಹೇಳ್ತಾ ಇದ್ದೇನೆ. ಸೊ ತಾವು ಗಮನಿಸ್ಬೇಕು, ಇಲ್ಲೆಲ್ಲ ಟೈಮ್ ಎಲ್ಲೆಲ್ಲಿ ವೇಸ್ಟ್ ಮಾಡ್ತಾರಲ್ಲ ಆ ಟೈಮನ್ನ ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ದಯವಿಟ್ಟು ಟೈಮನ್ನ ಸೇವ್ ಮಾಡಿ, ಸ್ಟಡಿ ಕಡೆ ಏನ್ ಮಾಡ್ರಿ, ಗಮನ ಕೊಡ್ರಿ. ನೀವು ಓದಲು ಏನ್ ಮಾಡ್ಬೇಕ್ರಿ, ಇದ ಏನಲ್ರಿ, ಓದಲು ಏನ್ ಮಾಡ್ಬೇಕಂದ್ರೆ ನಾ ಫಸ್ಟ್ ಅದನ್ನ ಹೇಳವ್ರಿ, ನಮ್ಮ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕಾಗ್ಯದ್ರಿ. ಹೌದಾ? ಸರ್ಕಾರಿ ಶಾಲಾ ಮಕ್ಕಳಿಗಾಗಿ ನೆನ್ಪಿಟ್ಕೋರಿ, ಸರ್ಕಾರಿ ಶಾಲಾ ಮಕ್ಕಳಿಗೆ ನಿಮ್ಮಿಂದ ಏನ್ ಬೇಕಾಗ್ಯದಪ್ಪ ಅಂದ್ರೆ ಸ್ಪಷ್ಟವಾಗಿರ್ತಕ್ಕಂಥ ವಿಜ್ಞಾನ, ಸ್ಪಷ್ಟವಾಗಿರ್ತಕ್ಕಂಥ ಗಣಿತ ತಿಳಿಬೇಕಾಗ್ಯದ. ನಾವ್ ಇವತ್ತಿಷ್ಟು ದೊಡ್ಡವರಾಗಿ ನಾವು ಇಷ್ಟು ಕಷ್ಟ ಪಡ್ತಾ ಇದ್ದೇವೆ ವಿಜ್ಞಾನ ಗಣಿತ ತಿಳ್ಕೊಲಿಕ್ಕೆ, ಇನ್ನು ಚಿಕ್ಕ ಮಕ್ಕಳಿಗೆ ಬೇಸಿಕ್ ನಾಲೆಜ್ ಇಲ್ಲ ಆಗಿತ್ತಂದ್ರೆ ಸಮಸ್ಯೆ ಆಗ್ತದಲ್ರಿ. ಹೌದು, ನಮ್ಮ ಸಂಸ್ಥೆ ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ ಮುಖ್ಯ ಗುರಿನೂ ಸಹಿತ ಅದೇ ಇದೆ. ನಮ್ಮಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಗಳು ಅವ್ರ ಜಾಬ್ ಹಿಡ್ಲಿ ಬಿಡ್ಲಿ, ಅವ್ರು ಯಾವ ಶಾಲೆಯಲ್ಲಿ ಕಲಿಸ್ತಾರಲ್ಲ ಅವ್ರಿಗೆ ಪರ್ಫೆಕ್ಟ್ ಗಣಿತ ಕಲಿಸ್ತಾ ಇದ್ದಾವೆ ನಾವು, ಪರ್ಫೆಕ್ಟ್ ಆಗಿ ಸೈನ್ಸ್ ನಾಲೆಜ್ ಅನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದಾವೆ. ಇಲ್ಲಿ ಯಾವುದೇ ರೀತಿ ಕೋಚಿಂಗ್ ಅಂದ್ರೆ ಕೋರ್ಸ್ ತಗೋದ, ಅಮೌಂಟ್ ತಗೋದು ಏನು ಮಾಡಂಗಿಲ್ಲ ನಾವು. ಆ ರೀತಿ ಸುಮ್ ಸುಮ್ನೆ ತೊಗೊಂಡು ಸುಮ್ ಸುಮ್ನೆ ಮಾಡಂಗಿಲ್ಲ. ಪರ್ಫೆಕ್ಟ್ ಆಗಿರ್ತಕ್ಕಂಥ ಜ್ಞಾನವನ್ನು ಕೊಡುವಂತ ಕೆಲಸ ನಾವು ಮಾಡ್ತಾ ಇದ್ದಾವೆ, ನೆನ್ಪಿಟ್ಕೋರಿ. ನೀವು ಸಹಿತ ಏನ್ ಮಾಡ್ರಿ ಅಂದ್ರ ಕಲೀರಿ, ಓದ್ರಿ. ಹಾಗಾಗಿ ಸರ್ಕಾರಿ ಶಾಲಾ ಮಕ್ಕಳಿಗಾಗಿ ಸೈನ್ಸ್ ವಿಜ್ಞಾನ ವಿಷಯಕ್ಕಾಗಿ ಏನ್ ಮಾಡ್ಬೇಕಾಗ್ಯದ, ನೀವು ಓದ್ಲೇಬೇಕು ಇವಾಗಿನಿಂದ. ಎರಡನೇದೇನಪ್ಪಾ ಅಂದ್ರೆ ಓದಲು ಏನ್ ಮಾಡ್ಬೇಕಂದ್ರೆ ಇವತ್ತಿನ ವಿಚಾರ ಮಾಡ್ಬೇಕು ನೀವು. ಓಕೆ, ನಮ್ಮ ಕುಟುಂಬದ ಬಗ್ಗೆ ನೀವು ವಿಚಾರ ಮಾಡ್ರಿ.
ಓಕೆ, ನಿಮ್ಮ ಕುಟುಂಬ ಎಲ್ಲಿದೆ ಇವಾಗ, ಯಾವ ಪರಿಸ್ಥಿತಿಯಲ್ಲಿದೆ, ಅವರೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿದಾರ ಅಥವಾ ನೀವು ಅವ್ರ ಮೇಲೆ ಡಿಪೆಂಡ್ ಇದ್ದಾರಾ? ಹೌದಾ? ನಮಗೂ ಆಸೆಗಳಿರ್ಬೇಕ್ರಿ. ಸೈಡ್ದವ್ರ ಕಾರ್ ತಂದ್ರ ಅಂದ್ಕೊಳ್ಳಿ ನಾವು ಕಾರ್ ಯಾವಾಗ ತರೋದ್ರಿ, ಸೈಡ್ದವ್ರ ಬಿಲ್ಡಿಂಗ್ ಕಟ್ಟಿದಾರ ಅಂದ್ಕೊಳ್ಳಿ ನಾವು ಬಿಲ್ಡಿಂಗ್ ಯಾವಾಗ ಕಟ್ಟೋದ್ರಿ? ಹೌದಾ? ಸೈಡ್ದವ್ರ ಬೂಟ ಶೂಸ್ ಹಾಕೊಂಡ ಬೈಕ್ ತೊಗೊಂಡ್ ಹೋಗ್ತಾರ, ನಾವು ಯಾವಾಗ ಹೋಗೋದು? ನಮಗೂ ಆಸೆ ಇದಲ್ಲ, ಇಷ್ಟೆಲ್ಲ ಮನ್ಯಾಗ ಅವ್ವ ಅಪ್ಪ ಕಲಿಸಿದಾರ ನಮಗ. ಹೌದಾ? ಡಿ ಎಡ್ ಯಾವುದು ಬಿ ಎಡ್ ಕಲ್ಸರು, ಡಿ ಎಡ್ ಕಲ್ಸರು, ಡಿಗ್ರಿ ಮಾಡ್ಸರು, PUC ಮಾಡ್ರು, ಎಲ್ಲೆಲ್ಲೋ ಸಾಲ ಮಾಡಿ ಯಾರ್ಯಾರ ಕಡೆ ಏನೇನೋ ಇಸ್ಕೊಂಡು ಎಷ್ಟೆಷ್ಟೋ ಖರ್ಚು ಮಾಡಿ ಏನೂ ನಮಗೆ ಕೆಲಸ ಹಚ್ಚದೆ, ನಮಗೇನೂ ಬೇರೆ ಕೆಲಸ ಕೊಡದೆ ಓದು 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 ಅಂತಂದು ಹೇಳ್ರಿ. ಯಾಕ? ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ನಂಬಿಕೆ. ಹೌದಾ? ಹಾಗಾಗಿ ಆ ಕುಟುಂಬಕ್ಕಾಗಿ ನೀವು ಓದ್ಲೇಬೇಕಲ್ರಿ. ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತಲ್ರಿ, ಯಾಕೆ ಓದಬೇಕು, ಏನ್ ಓದ್ಬೇಕು ಅನ್ನೋದು ಕ್ಲಿಯರಾ? ಎಸ್, that is ಆ ಕುಟುಂಬಕ್ಕಾಗಿ ಏನ್ ಮಾಡ್ರಿ, ಓದಲೇಬೇಕು. ಇನ್ನು ಎಲ್ಲಕ್ಕಿಂತ ಹೆಚ್ಚಾಗಿ ಏನಪ್ಪಾ ಅಂದ್ರ ಆತ್ಮ ಗೌರವ ಅಂತ ನಾವು ಕರಿತಾ ಇದಾವೆ. ಓಕೆ, ಇನ್ನ ತನಕ ನಾವು ಶಾಲ್ಯಾಗ ಬೆಸ್ಟ್ ಆಗಿದಾವ್ರಿ. ಪ್ರೈಮರಿದಾಗೂ ಬೆಸ್ಟ್ ಇದ್ದೆ ನಾನು, ಬೆಸ್ಟ್ ಸ್ಟೂಡೆಂಟ್, ಹೈಸ್ಕೂಲ್ದಾಗೂ ಬೆಸ್ಟ್ ಸ್ಟೂಡೆಂಟ್, ಕಾಲೇಜ್ದಾಗ ಬೆಸ್ಟ್ ಸ್ಟೂಡೆಂಟ್, ಡಿಗ್ರಿದಾಗ ಬೆಸ್ಟ್, ಬಿ ಎಡ್ದಾಗೂ ಬೆಸ್ಟ್ ಸ್ಟೂಡೆಂಟ್. ಎಲ್ಲರೂ ಸುತ್ತಮುತ್ತ ಸಮಾಜದಾಗೂ ನೀವೇನಾಗಿದ್ದೀರಿ, ಏ ಸರ್ ಭಾರಿ ಅದಾರೆ, ಏ ಮೇಡಮ್ ಭಾರಿ ಅದಾರ, ಅವ್ರ ಬೆಸ್ಟ್ ಅದಾರ, ಚಲೋ ಕಲಿಸ್ತಾರ್ರಿ, ಶಾಣೆ ಭಾಳ ಅದಾರ್ರಿ ಅವ್ರ ಅಂತಿರ್ತಾರ ನಿಮಗೆ. ಹೌದಾ? ಹಾಗಾರ ನೀವ ಒಂದು ಜಾಬ್ ಹಿಡ್ಲಿಲ್ಲ ಅಂದ್ರೆ ಅಥವಾ ನೀವ ಒಂದು ಉನ್ನತ ಹುದ್ದೆಯಲ್ಲಿ ಇರ್ಲಾಗಿರಂದ್ರ ನಿಮ್ಗೆ ಆತ್ಮ ಗೌರವ ಸಿಗ್ತದ್ರ ಅಥವಾ ಸ್ವಾಭಿಮಾನ ಇರ್ತದ್ರಿ? ಇಲ್ಲಲ್ರಿ. ಎಸ್, ನಿಮ್ಮ ಮೇಲೆ ಜನ ನಂಬಿಕೆ ಇಟ್ಟಿದ್ದಾರೆ, ನೀವು ಮಾಡ್ತೀರಿ ಅಂತಂದ. ಸಮಾಜ ನಿಮ್ಮ ಮೇಲೆ ಏನಿದೆ ನಂಬಿಕೆ ಇಟ್ಟಿದೆ, ನೀವು ಮಾಡ್ತೀರಿ ಅಂತಂದ. ಹೌದಾ? ಆದರೆ ನಿಮ್ಮ ಆತ್ಮ ವಿಚಾರ ಮಾಡ್ಬೇಕು, ಇಷ್ಟೆಲ್ಲ ಸಮಾಜ ನಂಗೆ ಗೌರವ ಕೊಡ್ತಾ ಇದೆ ಅನ್ಕೊಳ್ಳಿ, ನಾನೇನೋ ಒಂದು ಸಾಧಿಸ್ಬೇಕು, ನಾನೇನೋ ಒಂದು ದೊಡ್ಡ ಸಾಧನೆ ಮಾಡ್ಲೇಬೇಕು, ಅದಕ್ಕಾಗಿ ನಾನು ಓದಬೇಕು, ಅದಕ್ಕಾಗಿ ನಾನು ಏನ್ ಮಾಡ್ಬೇಕು, ಓದಬೇಕು. ಏನೋ ಒಂದು ಸರ್ಕಾರಿ ನೌಕರಿ ಇಡ್ರಿ ಅಥವಾ ದೊಡ್ಡ ಒಂದು ಜಾಬ್ ಪ್ರೈವೇಟ್ದಾಗ ಮಾಡ್ರಿ, ಅದೇನ್ ಪ್ರಶ್ನೆ ಇಲ್ಲ. ಬಟ್ ಒಂದು ಆರ್ಥಿಕ ಮಟ್ಟ ಸರಿ ಆಗುವಂತೆ ಏನ್ ಮಾಡ್ರಿ ಅಂದ್ರೆ ನಿಮ್ಮ ಆರ್ಥಿಕ ಮಟ್ಟ ಸರಿ ಹೊಂದುವಂತೆ, ಆರ್ಥಿಕ ಮಟ್ಟ ಮೇಲೆ ಬರುವಂತೆ ಏನ್ ಮಾಡ್ರಿ, ಒಂದು ಉದ್ಯೋಗನ ನೀವೇನ್ ಮಾಡ್ರಿ ಪಡ್ಕೊಡ್ರಿ. ಯಾಕಂದ್ರೆ ಹೇಳಿಲ್ಲ, ಇಷ್ಟೆಲ್ಲ ಏನದಪ್ಪ ಅಂದ್ರ ನಿಮ್ಮ ಮೇಲೆ ಜವಾಬ್ದಾರಿಗಳಿದಾವೆ, ನೆನ್ಪಿಟ್ಕೋರಿ. ಆಯ್ತಾ? ಎಸ್, ಇನ್ನ ತನಕ ನೀವು ಶಿಕ್ಷಣವನ್ನ ಪಡೆದಿದ್ದೀರಿ. ಹೌದಾ? ಇನ್ನ ತನಕ ನೀವೇನ್ ಮಾಡಿದಿರಿ, ಶಿಕ್ಷಣವನ್ನ ಪಡೆದಿದ್ದೀರಿ. ಈ ಶಿಕ್ಷಣ ಯಾವತ್ತೂ ಮೋಸ ಆಗಬಾರ್ದು. 1ರಿಂದ 7ನೇ ತರಗತಿ ಕಲ್ತೀರಿ, 8ರಿಂದ 10 ಕಲ್ತಿದ್ದೀರಿ, 11 12 ಕಲ್ತ್ರಿ, ಡಿಗ್ರಿ ಕಲ್ತ್ರಿ, ಬಿ ಎಡ್ ಕಲ್ತ್ರಿ, ಆ ಕಲ್ತದ ಶಿಕ್ಷಣ ವೇಸ್ಟ್ ಆಗ್ಬೇಕಾ? ಇನ್ನ ತನಕ ಎಲ್ಲಾ ಕಲ್ತದನ್ನ ನೀರ್ ಏನ್ ಮಾಡ್ಬೇಕು, ಮರುಭೂಮಿದಾಗ ಹೋಗಿ ಹಾಕ್ಬೇಕಾ? ಮರುಭೂಮಿದಾಗ ಹಾಕಿದ್ರೆ ನೀರ್ ಸಿಗ್ತದ ನಮಗ? ಇಲ್ಲ ಅಲ್ರಿ. ಅಂದ್ರೆ ಇನ್ನ ತನಕ ಇಲ್ಲಿ ತನಕ ನೀವು ಶಿಕ್ಷಣ ಪಡೆದಿರ ಅಂದ್ಕೊಳ್ಳ ಆ ಶಿಕ್ಷಣಕ್ಕೆ ಬೆಲೆನೇ ಇಲ್ವಾ? ಆ ಶಿಕ್ಷಣಕ್ಕೆ ಅರ್ಥನೇ ಇಲ್ವಾ? ಅದಕ್ಕೆ ಬೆಲೆ ಕಟ್ಲಿಕ್ಕೆ ಸಾಧ್ಯನಾ? ಎಸ್, ಸಾಧ್ಯ ಇದೆ ರೀ. ಯಾವಾಗ ನೀವು ಯಾವ್ದಾದ್ರು ಒಂದು ಉನ್ನತ ಹುದ್ದೆಯಲ್ಲಿ ಇದ್ದಾಗ ಮಾತ್ರ ಅಂತಾರ, ಏ ಸಾಲಿ ಕಲ್ಸೋದಕ್ಕೆ ಸ್ವಾರ್ಥಕ ಆಯ್ತು ಮನ್ಯಾಗ ಅವಪ್ಪ ಅಂತಾರ, ಅಥವಾ ಮನೆಯಲ್ಲಿ ದೊಡ್ಡವ್ರು ಇದ್ದಾರ ಅಂತಾರ, ಅಜ್ಜ ಆಯಿ ಅಥವಾ ನಿಮ್ಮ ಅಣ್ಣ ಅಕ್ಕ ಯಾರು ಇದಾರ ಅವ್ರು ನಿಮ್ಗೆ ಯಾರು ಕಲ್ಸೋದಲ್ಲ ಅವ್ರು ಅಂತಿರ್ತಾರ, ಏ ಸಾಲಿ ಕಲ್ಸೋದು ಚಲೋ ಐತ್ ನೋಡಪ್ಪ, ಅವ್ನ ಕಾಲ್ ಮ್ಯಾಗ ಅವ್ನ್ ನಿಂತಿರ್ಲ, ಅವ್ನ ಕಾಲ್ ಮ್ಯಾಗ ಅವ್ನ್ ನಿಂತ್ಲ, ಇನ್ನತ್ತ ಕಲ್ಸೋದಕ್ಕೆ ಏನಾಯ್ತು, ಸ್ವಾರ್ಥಕ ಆಯ್ತು. ಇದರ ಅರ್ಥ ಶಿಕ್ಷಣಕ್ಕೆ ಅಲ್ಲಿ ಬೆಲೆ ಬಂದಿತ್ತು. ಹಂಗಾರ ಆ ಶಿಕ್ಷಣಕ್ಕೆ ಬೆಲೆ ಬರಬೇಕಾದ್ರೆ ನೀವ್ ಯಾಕೆ ಸುಮ್ಮನೆ ಇರ್ತೀರಿ?
ಸುಮ್ಮನೆ ಇರಬಾರ್ದಲ್ರಿ. ಎಸ್, ಸುಮ್ಮನೆ ಇರಬಾರ್ದ್ರಿ. ದಯವಿಟ್ಟು ಹೇಳ್ತಾ ಇದ್ದೇನೆ, ಸುಮ್ಮನೆ ಇರ್ಲಿಕ್ಕೆ ಹೋಗ್ಬೇಡಿ. ಆದಷ್ಟು ಮಟ್ಟಿಗೆ ಏನ್ ಮಾಡ್ರಿ ಅಂದ್ರ ನಿಮ್ಮತನವನ್ನ ಬಿಟ್ಕೊಡಕ್ ಹೋಗ್ಬೇಡ್ರಿ. ನಿಮ್ಮಲ್ಲಿ ಅಗಾಧವಾದ ಶಕ್ತಿ ಇದೆ, ನಿಮ್ಮಲ್ಲಿ ಅಗಾಧವಾದಂತ ಏನಿದೆ ಹೇಳ್ರಿ, ಸೊ ಪ್ರತಿಭೆ ಇದೆ. ಮನಸ್ಸು ಮಾಡಿದ್ರ ಏನ್ ಬೇಕಾದ ಸಾಧಿಸಬಹುದು, ನೆನಪಿರ್ಲಿ, ಏನ್ ಬೇಕಾದ ಸಾಧಿಸಬಹುದು. ನಿಮ್ಗೆ ಗೊತ್ತಿರ್ಲಿ, ನಾನು ಜಾಬ್ ಹಿಡ್ಕಿಂತ ಮುಂಚೆ ಗೊತ್ತಿರ್ಲಿ, ಮುಂಜಾನೆ 7 ಗಂಟೆಗೆ ಟ್ಯೂಷನ್ ಸ್ಟಾರ್ಟ್ ಆಗ್ತಿತ್ತು ಅಂದ್ರೆ ಸಾಯಂಕಾಲ 9ರ ತನಕ ಟ್ಯೂಷನ್ ಸ್ಟಾರ್ಟ್ ಇರ್ತದೆ ನಮ್ದು. ಹೌದಾ? ಮಾಡ್ಲೇಬೇಕ್ರಿ, ಪರಿಸ್ಥಿತಿಗಳು ಆ ರೀತಿ ಮಾಡ್ತಾ ಇದಾವೆ. ಕೂಡು ಕೊಡಂಗಿಲ್ಲ, ಮಲಕು ಕೊಡಂಗಿಲ್ಲ ನಿಮ್ಮನ್ನ. ಯಾಕ ಪರಿಸ್ಥಿತಿಗಳು ಆ ರೀತಿ ಇರ್ತಾ ಇದಾವೆ. ಆಯ್ತಾ? ಅಂತದನ್ ಕಷ್ಟ ನಿಮಗಿಲ್ಲ ಅಂತ ನಾನು ಅನ್ಕೊಂಡಿದ್ದೇನೆ. ಆಯ್ತಾ? ಸೊ ಹಾಗಾಗಿ ದಯವಿಟ್ಟು ನಾನು ನಿಮಗೆ ರಿಕ್ವೆಸ್ಟ್ ಮಾಡೋದೇನಪ್ಪಾ ಅಂದ್ರೆ, ಓದ್ರಿ ಓದ್ರಿ. ಹೆಂಗ್ ಓದ್ರಿ ಅಂದ್ರ ಅರ್ಥ ಮಾಡ್ಕೊಂಡ್ ಓದ್ರಿ, ತಿಳ್ಕೊಂಡು ಓದ್ರಿ. ಸುಮ್ನೆ ಎಲ್ಲೋ ಒಂದ್ ಕಡೆ ಏನೋ ಹೇಳ್ತಾರೋ ಅದನ್ನ ನೋಡು ಇದನ್ನ ನೋಡು ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರತಿಯೊಂದು ವಿಷಯದಲ್ಲಿ ಸುಮ್ನೆ ಓದಾಕ್ ಹೋಗ್ಬೇಡ್ರಿ ದಯವಿಟ್ಟು. ಹೆಂಗ್ ಸ್ಟಡಿ ಮಾಡ್ಬೇಕಪ್ಪ ಆ ಥರ ಸೊ ಪರ್ಫೆಕ್ಟ್ ಆಗಿರ್ತಕ್ಕಂಥ ನಾಲೆಜ್ ಇರಬೇಕು. ಈಗ ಉದಾಹರಣೆ ಯಾವುದೋ ಒಂದು ಪ್ರಶ್ನೆ ಇರ್ಲಿ ನೋಡಿ, ಫಸ್ಟ್ ಸಬ್ಜೆಕ್ಟ್ ಯಾವ್ದು ಅನ್ನೋದು ನಿಮ್ಗೆ ಕ್ಲಿಯರ್ ಇರಬೇಕು. ಎರಡನೇದು ಆ ಸಬ್ಜೆಕ್ಟ್ದಾಗ ಯಾವ ಟಾಪಿಕ್ ಓದಾದ್ರೆ ಅನ್ನೋದು ಕ್ಲಿಯರ್ ಇರಬೇಕು. ಆ ಟಾಪಿಕ್ ರಿಲೇಟೆಡ್ ಇರ್ತಕ್ಕಂಥ ಕಾನ್ಸೆಪ್ಟ್ಗಳು ಏನಿದಾವು ನೋಡ್ರಿ, ಕಾನ್ಸೆಪ್ಟ್ಗಳು ಏನಿದಾವೆ, ಹೌದಾ? ಇನ್ನ ತನಕ ಕ್ವಶನ್ ಬಂದಿದ್ದು ಯಾವ್ದಾ, ಹೌದಾ? ಸೊ ಅದಕ್ಕೆ ಸಂಬಂಧಪಟ್ಟಂತ PUCಗೆ ಏನಾದ್ರು ರಿಲೇಟೆಡ್ ಇದೆನಾ, PUCಗೆ ಏನಾದ್ರು ರಿಲೇಟೆಡ್ ಇದೆನಾ, ಅದ್ರ ಮೇಲೆ ಕ್ವಶನ್ಸ್ಗಳು ಬಂದವನ, ಕಾನ್ಸೆಪ್ಟ್ ಏನಿದೆನಾ, ಸೊ ಅದು ಇವತ್ತಿನ ಟೆಕ್ನಾಲಜಿಗೆ ಏನಾದ್ರು ಯೂಸ್ ಇದೆನಾ ನೋಡ್ರಿ, ಯಾವ ರೀತಿ ರಿಲೇಟೆಡ್ ತಗೋಬೇಕು, ಹೌದಾ? ಇವತ್ತು ಟೆಕ್ನಾಲಜಿ ಆಗಿರ್ಬೋದು, ಅಥವಾ ಇವತ್ತು ಕರೆಂಟ್ ಅಫೇರ್ಸ್ಗೆ ಏನಾದ್ರು ನಮ್ಮ ಸೈನ್ಸ್ ಏನಾದ್ರು ರಿಲೇಟೆಡ್ ಇದೆನಾ, ಅದು ನಾನು ಓದ್ತಕ್ಕಂಥ ಸಬ್ಜೆಕ್ಟಾ, ಇವೆಲ್ಲವೂ ಸಹಿತ ಗಮನಿಸ್ಬೇಕಾಗ್ತೈತಿ ನೀವು. ಇದರಲ್ಲಿ ನಮ್ಮ ಲೈಫಿಗೆ ಸಹಿತ ಅಪ್ಲೈ ಏನೇನಿದೆನಾ, ನಮ್ಮ ಲೈಫಿಗೆ ಏನಾದ್ರು ಅಪ್ಲೈ ಆಗ್ತದೇನೆ ಅದ ನೋಡಿ. ಇದರಲ್ಲಿ ಯಾವ್ದಾದ್ರು ಒಂದು ಇದ್ದೇ ಇರ್ತಾ ಇದೆ, ಅದನ್ನ ನೀವು ಏನ್ ಮಾಡ್ಬೇಕು, ಗೆಸ್ ಮಾಡ್ಬೇಕಾಗ್ತೈತಿ. ನೆನ್ಪಿಟ್ಕೋರಿ. ಸುಮ್ನೆ ಓದೋ ಹಾಗಿಲ್ಲ ರೀ. ಸುಮ್ನೆ ಓದೋ ಹಾಗಿಲ್ಲ. ನಮ್ಮ GPSTR batch ಏನೋ ಒಂದೊಂದು ಟಾಪಿಕ್ ನಮ್ಗೆ 20-30 ವಿಡಿಯೋ ಅದಾವ ರೀ. ಒಂದೊಂದು ಟಾಪಿಕ್ 15-20 ವಿಡಿಯೋಸ್ಗಳಿದಾವೆ, ಹೌದಾ? ಅಂದ್ರೆ ಏನ ನಂದೇನ್ ಹೇಳ್ರಿ, ಒಂದು ಕಲಿಯಾಕೈತಿರಿ ಅಂದ್ರೆ ಅದನ್ನ ಪರ್ಫೆಕ್ಟ್ ಆಗಿ ಕ್ಲಾರಿಟಿ ತಿಳ್ಕೊಂಡು ಮುಂದೆ ಹೋಗ್ಬೇಕು. ಸುಮ್ನೆ ಏನ್ ಬೇಕಾದ ಒಂದ್ ತಾಸ್ನಾಗ 2 ತಾಸ್ನಾಗ ಸಬ್ಜೆಕ್ಟ್ ಮುಗಿಸೋದಲ್ಲ ರೀ, ನೀವು ಓದೋದಲ್ಲ, ಅದು ಓದೋದೇ ಅಲ್ಲ. ತೀಟ ಯೂಟ್ಯೂಬ್ನಲ್ಲಿ ಟ್ರಯಲ್ಗಳನ್ನ ನೋಡೋದ, ಟ್ರೀಸರ್ ಅಂತಾರಲ್ಲ, ಟ್ರೈಲರ್ ಅಂತಾರಲ್ಲ, ಅವು ನೋಡೋದೇ ಅಲ್ಲ, ಹೌದಾ? ನಾನೇನ್ ಹೇಳೋದು, ಯಾವ್ದು ಓದ್ತಿರ್ಲ ಅದನ್ನು ಪರಿಪೂರ್ಣತೆನ ಪಡ್ಕೋರಿ. ಆ ವಿಷಯದ ಮೇಲೆ ಅಥವಾ ಆ ಒಂದು ಅಧ್ಯಾಯದ ಮೇಲೆ ಪರಿಪೂರ್ಣತೆ ನೀವೇನಾದ್ರೂ ಪಡೆದಿದ್ದರೆ ಸೊ ಖಂಡಿತ ಏನಾಗ್ತೀರಪ್ಪ ಅಂದ್ರ ಯಶಸ್ವಿ ವ್ಯಕ್ತಿಗಳ ಆಗ್ತೀರಿ. ಬರ್ತಕ್ಕಂಥ TET ಪರೀಕ್ಷೆಗಳು, PSTR ಪರೀಕ್ಷೆಗಳು, GPSTR ಪರೀಕ್ಷೆಯಲ್ಲಿ ಯಶಸ್ಸನ್ನ ಪಡಿಬೇಕಾರ ಇವಾಗಿನ ಏನ್ ಮಾಡ್ರಿ, ಓದ್ರಿ. ಯಾಕೆ ಇವಾಗಿನ ಓದ್ರಿ ಅಂದ್ರ ಇನ್ನು ಕಾಲ್ಫಾರ್ಮ್ ಇಲ್ಲ ರೀ, ಮೈಂಡ್ ಬಹಳಷ್ಟು ಫ್ರೀ ಆಗಿರ್ತಾ ಇದೆ. ನೆನ್ಪಿಟ್ಕೋರಿ, ಮೈಂಡ್ ಏನಾಗಿರ್ತದ, ಬಹಳಷ್ಟು ಫ್ರೀ ಆಗಿರ್ತಾ ಇದೆ. ಕಾಲ್ಫಾರ್ಮ್ ಐತರ ಮೈಂಡ್ ಫ್ರೀ ಇರಂಗಿಲ್ಲ ರೀ. ಎಲ್ಲಾ ದಿಕ್ಕಿನಿಂದ ಪ್ರೆಷರ್ಗಳು ಬಲ ಫೋರ್ಸ್ ಅಪ್ಲೈ ಆಗ್ತಿರ್ತದ, ಪ್ರೆಷರ್ ಅಪ್ಲೈ ಆಗ್ತದ ಎಲ್ಲಿ ತಲೆ ಮೇಲೆ. ಎಲ್ಲರೂ ಅಂತಾರೆ, ಏ ಎಕ್ಸಾಮ್ ಬಂದ ಓದ್, ನೋಟಿಫಿಕೇಶನ್ ಆಗೈತಿ, ಈಗಾರ ಅಭ್ಯಾಸ ಮಾಡ್ ಮನ್ಯಾಗ ಅಂತಿರ್ತಾರೆ. ಈ ಸಲ ನೌಕರಿ ಐತಿನಲ್ಲಿ ನೋಡ್, ಎಲ್ಲ ಏನ್ ಬೇಕಾದ ಅಂತಿರ್ತಾರೆ. ಒಬ್ರು ಓದ್ ಅಂತಿರ್ತಾರೆ, ಒಬ್ರು ಏನ್ ಮಾಡ್ತಿ ನೋಡ್ ಅಂತಿರ್ತಾರೆ, ಈ ಸಲ ಆಗ್ತೈತಿ ಇಲ್ಲೋ ನೋಡ್ ಅಂತಿರ್ತಾರೆ, ಏನ್ ಬೇಕಾದ ಅಂತಿರ್ತಾರ್ರಿ.
ಅವಾಗ ಅವರೆಲ್ಲ ಮಾತಾಡೋ ಕೇಳಿ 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 ಎಲ್ಲಾ ದಿಕ್ಕಿನಿಂದ ಏನಾಗ್ತಿರ್ತದೆ ಹೇಳ್ರಿ, ಪ್ರೆಷರ್ ಅಪ್ಲೈ ಆಗ್ತಿರ್ತದೆ, ಹೌದಾ? ಸೊ ಅವಾಗ ಏನಾಗ್ತದಪ್ಪ ಅಂದ್ರೆ ಸ್ಟಡಿ ಕಡೆಗೆ ಗಮನ ಇರೋದಿಲ್ಲ. ಆ ಸಿಚುವೇಶನ್ನ ಫೇಸ್ ಮಾಡ್ಬೇಕಾದ್ರೆ ಸೊ ಇವಾಗಿನಿರ್ತಕ್ಕಂಥ ಫ್ರೀ ಟೈಮನ್ನ ನೀವೇನ್ ಮಾಡ್ರಿ, ಯೂಸ್ ಮಾಡ್ಕೋರಿ. ಇವತ್ತು ಅಂದ್ರೆ ಈ ಅವಕಾಶಗಳನ್ನ ಯಾರು ಬಳಸ್ಕೋತಾರೋ ಅವರೇನಪ್ಪಾ ಅಂದ್ರ ಮುಂದಿನ ದಿನದ ಜಯಶಾಲಿ ವ್ಯಕ್ತಿಗಳಾಗ್ತಾರೋ. ನಿಮ್ಮ ಸಾಧನೆ ಖಂಡಿತ ಸಿಕ್ಕೇ ಸಿಗ್ತೈತಿ. ಸಾಧನೆಗೆ ಒಂದು ಸಿಕ್ಕ ಫಲ ಏನಾಗ್ತದ ಹೇಳ್ರಿ, ಬಂದೇ ಬರ್ತಾ ಇದೆ, ಅಥವಾ ನಿಮ್ಮ ಪ್ರಯತ್ನಕ್ಕೊಂದು ಫಲ ಏನಾಗ್ತದ ಸಿಕ್ಕೇ ಸಿಗ್ತಾ ಇದೆ. ಹಾಗಾಗಿ ದಯವಿಟ್ಟು ಯಾವುದೇ ರೀತಿ ಏನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಮೈಂಡ್ ವಾಶ್ಗಳನ್ನ ಮಾಡ್ಕೋಕ್ ಹೋಗ್ಬೇಡ್ರಿ. ಎಲ್ಲ ಆಗೋದ್ ಆಗ್ತಿರ್ತದ. ನಾವು ಸಿದ್ದೇಶ್ವರ ಸ್ವಾಮೀಜಿಗಳು ಹೇಳ್ತಾರಲ್ಲ, ಬರೋದ್ ಬರ್ತದ, ಇರೋದ್ ಇರ್ತದ, ಹೋಗೋದ್ ಹೋಗ್ತದ, ಯಾವ್ದಕ್ಕೂ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಕಾಲ್ಫಾರ್ಮ್ ಬಂದು ಬರ್ತದ, ಇರೋದು ಇದ್ದಾಗಿರ್ತದ, ಮತ್ತ ಅದಾಗ ಹೋಗ್ತದ. ಬಂದಿತಿ ಹೋಗಿತಿ, ಯಾವಾಗ ಬರ್ತೈತಿ ತಲೆ ಕೆಡ್ಸೋ ಬದ್ಲೆ ಈಗಿರ್ತಕ್ಕಂಥ ಟೈಮ್ದಲ್ಲಿ ನಾನು ಎಷ್ಟು ಓದಿದೆ, ಇವತ್ತು 24 ಗಂಟೆ ಇದೆ, ಮಲ್ಕೊಂಡು ಎಷ್ಟ ಟೈಮ್ ಎಷ್ಟು ಸೇವ್ ಮಾಡ್ಕೊಂಡು ಅದ್ರ ಎಷ್ಟು ಸ್ಟಡಿ ಮಾಡಿದೆ, ಅದು ಇಂಪಾರ್ಟೆಂಟ್ ರೀ. ಅವಾಗ ಮನಸ್ಸಿಗೆ ಏನಾಗ್ತದ, ಖುಷಿ ಆಗ್ತದ್ರಿ. ಸಾಯಂಕಾಲ ರಾತ್ರಿ ಊಟ ಮಾಡುವಾಗ ಅನ್ನದ ತುತ್ತು ಬಾಯಾಗ ಹೋಗೋಕ್ಕಿಂತ ಮುಂಚೆ ತಲೆಯಾಗ ಏನ್ ಬರ್ಬೇಕು, ನಾನು ಇವತ್ತು ಎಷ್ಟು ಓದಿದೆ ಅಂದಾಗ ಬಾಯಿಗೆ ರುಚಿ ಹತ್ತದ್ರಿ. ಅದು ಅಲ್ಲಿ ತನಕ ರುಚಿ ಹತ್ತಂಗಿಲ್ಲ. ಹಿಂಗೇನಾದ್ರೂ ಮನಸ್ಸಿಗೆ ಕೆಲವೊಂದು ರೂಲ್ಸ್ಗಳನ್ನ ಮಾಡ್ಕೋರಿ, ನಿಮ್ಮದೇ ಆದಂಥ ಸಿದ್ಧಾಂತಗಳನ್ನ ಇಟ್ಕೋರಿ. ದಯವಿಟ್ಟು ಆ ಸಿದ್ಧಾಂತಗಳನ್ನ ಪಾಲಿಸುವಂತ ಕೆಲಸ ಮಾಡ್ರಿ. ಕೆಲವೊಮ್ಮೆ ಕಾರ್ಯಕ್ರಮ ಇದ್ದಾಗ, ಫಂಕ್ಷನ್ ಇದ್ದಾಗ, ಏನೋ ಒಂದು ಸಮಸ್ಯೆಗಳಿದ್ದಾಗ ಡೇ ಹೋಗ್ಬೋದು, ತಲೆ ಕೆಡ್ಸ್ಕೊಂಗಿಲ್ಲ. ಆ ಡೇನ ನೆಕ್ಸ್ಟ್ ದಿನಗಳಲ್ಲಿ ಯಾವ ರೀತಿ ಕವರ್ ಮಾಡ್ತೀರಾ ಅದು ನಿಮ್ಗೆ ಗೊತ್ತಿರ್ಬೇಕು. ನಾಳೆ ಫಂಕ್ಷನ್ ಇದೆ ಅಂದ್ಕೊಳ್ಳೆ ನಾಳೆ ಕೆಲ್ಸಗಳನ್ನೆಲ್ಲ ಇವತ್ತು ಮುಗಿಸ್ ಹೋಗ್ತೀರಿ, ಕರೆಕ್ಟಾ? ಬಟ್ ನಾಳೆ ಒಂದ್ ದಿನ ಹೋಗಿರ್ತೀರಿ, ಅದ್ರ ಸ್ಟಡಿ ಬಗ್ಗೆ ನೀವು ಲಕ್ಷ ಕೊಡಂಗಿಲ್ಲ. ನಾಳೆ ಒಂದ್ ದಿನ ಸ್ಟಡಿ ಹೋಯ್ತಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಎಕ್ಸ್ಟ್ರಾ ಟೈಮ್ ತೆಗೆದು ನಾವ್ ಏನಾದ್ರು ಓದ್ತಾವ, ಓದಿದ್ದೀರಾ? Yes, that is important. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ಯದ. ಯಾಕಂದ್ರೆ ಇವತ್ತ ಯಾರು ಓದಿದಾರು ಅವ್ರು ಜಗತ್ತನ್ನ ಆಳ್ತಾ ಇದ್ದಾರೆ, ನೆನ್ಪಿಟ್ಕೋರಿ. ಯಾರು ಓದಿಲ್ಲ ಅವರು ಜಗತ್ತಿಗೆ ಪರಿಚಯನೇ ಇಲ್ಲ, ನೆನ್ಪಿಟ್ಕೋರಿ. ಸಮಾಜಕ್ಕೆ ಪರಿಚಯನೇ ಇಲ್ಲ. ಯಾರು ಓದಿದಾರೆ, ಯಾರು ಓದ್ತಾ ಇದ್ದಾರೆ ಅವ್ರು ಸಮಾಜಕ್ಕೆ ಪರಿಚಯ ಇದ್ದಾರೆ. ಯಾರು ಓದುತ್ತಾ ಇಲ್ಲ ಅವ್ರು ಸಮಾಜಕ್ಕೆ ಗೊತ್ತೇ ಇಲ್ಲ, ಇವ್ರು ಇದಾರೋ ಇಲ್ಲೋ ಅಂತಂದ. ಹೌದಾ? ಸೊ ಹಾಗಾದ್ರೆ ನೀವು ಯಾವ ಲಿಸ್ಟ್ನಾಗ ಸೇರ್ತೀರ ಅನ್ನೋದ ನಿಮಗೆ ಬಿಟ್ಟದ್ದು. ಸೊ ಮಾತುಗಳೇನಾದ್ರೂ ಹಾರ್ಡ್ ಆಗಿತ್ತಂದ್ರೆ ಸೊ ಕ್ಷಮೆ ಇರಲಿ. ಒಂದೇ ವಿಚಾರ ಏನಪ್ಪಾ ಅಂದ್ರೆ, ನೀವು ನಿಮ್ಮಲ್ಲಿರ್ತಕ್ಕಂಥ ಅಳಸಿತನ ಏನದಲ್ಲ ಅಥವಾ ಒಂದು ಚಂಚಲ ಇದಲ್ಲ, ಮಾಡಿದ್ರಾಯ್ತು ಮಾಡಿದ್ರಾಯ್ತು, ಅದನ್ನು ತೊಲಗಿ ಹಾಕಿಕೊಳ್ಳಲು ಕೆಲವೊಂದು ವಿಚಾರಗಳನ್ನ ನಾನು ನೇರವಾಗಿ ನಿಮ್ಮ ಜೊತೆ ಏನ್ ಮಾಡಿದ್ದೀನಿ ಹೇಳ್ರಿ, ಮಾತಾಡಿದ್ದೀನಿ. ನಿಮ್ಮಲ್ಲಿರ್ತಕ್ಕಂಥ ಎಲ್ಲಾ ಕೆಟ್ಟ ಗುಣಗಳು ಏನಾಗ್ಲಿ ಹೋಗ್ಲಿ. ಬರ್ತಕ್ಕಂಥ ದಿನಗಳಲ್ಲಿ I am ready, I am fit for the any exam. ಬರ್ತಕ್ಕಂಥ ದಿನಗಳಲ್ಲಿ ನಾನು ರೆಡಿ ಇದ್ದೀನಿ, ನಾನು ಫಿಟ್ ಇದ್ದೀನಿ, ನಾನು ಬರಿತೀನಿ ಅನ್ನುವಂಥ ಆತ್ಮಸ್ಥೈರ್ಯ ನಿಮ್ಮಲ್ಲಿ ತುಂಬಲಿ. ಪ್ರತಿದಿನ ಓದುವಂಥರ ಆಗಲಿ. ನೀವು ಕನಸನ್ನು ಕಂಡಿದ್ರೆ ಆದಷ್ಟು ಮಟ್ಟಿಗೆ ಬೇಗನೆ ಈಡೇರಲಿ. ಅದಕ್ಕೆಲ್ಲ ಒಂದೇ ದಾರಿ, ನಿಮ್ಮ ಪ್ರಯತ್ನ, ನಿಮ್ಮ ಓದು ನಿರಂತರವಾಗಿದ್ದರೆ ಮಾತ್ರ ಅವು ಎಲ್ಲವೂ ಸಾಧ್ಯ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಸ್ ನಮ್ಮ ಟೆಲಿಗ್ರಾಮ್ ಗ್ರೂಪದ ಲಿಂಕ್ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇದ್ದವ್ರು ಏನು ಮಾಡ್ಬೋದು, ಜಾಯಿನ್ ಆಗ್ಬೋದು ಅಂತ ಹೇಳ್ತಾ, ಎಸ್ thank you ಸ್ನೇಹಿತರೆ, thank you, study ಮಾಡಿ, thank you one and all.